ಆಶ್ರಮಕ್ಕೆ ಬಂದು ಸಾಯ್ಬೇಕು, ನಾನು ಅಲ್ಲೇ ಇರಬೇಕು. ರಿಲೇಟಿವ್ ಇನ್ನೊಬ್ರು ಮತ್ತೊಬ್ರು ಯಾರೇ ಬಂದ್ರು ನನ್ನನ್ನ ಅವ್ರಿಗೆ ಕೊಡಬೇಡಿ. ಮಹೇಶ್ ಜನಧ್ವನಿ ಸೇವಾ ಟ್ರಸ್ಟ್ ಮಹೇಶ್ ಮುಂದೆ ನಿಂತ್ಕೊಂಡು ಈ ಕಾರ್ಯ ಮಾಡಬೇಕು. ಸರ್ ಒಂದ್ ನಿಮಿಷ, ಒಂದ್ ನಿಮಿಷ ಸರ್, ಒಂದ್ ನಿಮಿಷ ಟೈಮ್ ಕೊಡಿ, ಒಂದ್ ನಿಮಿಷ ಟೈಮ್ ಕೊಡಿ, ಒಂದ್ ನಿಮಿಷ, ಒಂದ್ ನಿಮಿಷ
ನೀವೆಲ್ಲ ಇಷ್ಟೆಲ್ಲ ಇರಿ ಇವೆಲ್ಲ
ಫೋನ್ ಮಾಡಿ ಕಳ್ಸಿದ್ದು ಯಾರು ಫೋನ್ ಮಾಡಿ ಕರೆಕ್ಟಾಗಿ ಮಾತಾಡು.
ಅಮ್ಮ, ಒಂದ್ ನಿಮಿಷ ತಡಿಯಮ್ಮ, ಒಂದ್ ನಿಮಿಷ ತಡಿಯಮ್ಮ. ಹಾ,
ಇಂಥವ್ರೆಲ್ಲ ಬಂದು ಯಾರು ನಾನ್ ಕೇಳ್ತೀನಿ, ನಾನ್ ಕೇಳ್ತೀನಿ.
ನೀವೇ ಕೇಳಿದಿರ, ವಿಡಿಯೋ ಸಮೇತ ಇದೆ, ಸಾಕ್ಷಿ ಸಮೇತ ಇದೆ. ಇವಾಗ ಹೇಳ್ತಾ ಇದ್ದೀನಿ ಅಲ್ಲ ಅಲ್ಲ ಅಲ್ಲ, ಒಂದ್ ನಿಮಿಷ.
ಅಲ್ಲ, ಎರಡು ವರ್ಷದಿಂದ ನಾವು ಅನ್ನ ನೀರು ಗಂಜಿ
ಹೇಳ್ತವ್ರಲ್ಲ, ಏನು ನಾವೇನು ಕೇಳಿಲ್ಲ ಅದು ಇದು ಅಂತ. ಆಡಿಯೋ ರೆಕಾರ್ಡ್ ಐತೆ ನಮ್ಮ ಹತ್ರ, ಎಲ್ಲಾ ಪ್ರೂಫ್ ಐತೆ. ಪೊಲೀಸರು ಬರ್ಲಿ, ಯಾರು ಕೇಳಿಲ್ಲ, ಏನ್ ಕೇಳೋರೆ, ಎಷ್ಟು ಕೇಳೋರೆ, ಎಲ್ಲ ಎವಿಡೆನ್ಸ್ ಇದೆ, ಬರ್ಲಿ.
ಇವ್ರು ಅಡ್ಮಿಟ್ ಆದ್ಮೇಲೆ ಇವರೇ ಸಾಕ್ಷಿರ್ಬೋದು, ಯಾರು ಗೊತ್ತು ಆ ಎಮ್ಮನ್ ಕಟ್ಟಿದ್ದು ಅಂತ ಹೇಳಿ.
ಹಾಸ್ಪಿಟಲ್ ಕೇಳಿ, ಹಾಸ್ಪಿಟಲ್ ಹಾಸ್ಪಿಟಲ್ ಅಲ್ಲ ಬೇರೆ ಜಾಗ ಬೇಕು ಅವ್ನಿಗೂ. ನಮ್ ತಾತನ ಆಸ್ತಿನ, ನಮ್ಮ ಅಪ್ಪನ ಆಸ್ತಿನ ನಮ್ ಜಾಗ ತಾಳಕ್ಕೆ ಕಷ್ಟ ತಾಯಿ ದೇವ್ರ ಕುಡ್ದಿದ್ದಾರೆ, ಬಡ ಮಕ್ಳಿಗೆ ಹೆಲ್ಪ್ ಆಗ್ಲಿ ಅಂತ ಬಂದ್ರೆ ಈ ತರ ಮಾಡ್ತಾರೆ. ನಮಗೂ ಖುಷಿ ಇದೆ. ಯಾವ ಆಶ್ರಮಕ್ಕಾದ್ರೂ ಕೊಡ್ಲಿ, ಯಾರಿಗಾದ್ರೂ ಕೊಡ್ಲಿ, ಪ್ರೂಫ್ ಸಮೇತ ಕೊಡ್ಲಿ, ಯಾವ ಆಶ್ರಮಕ್ಕಾದ್ರೂ ಕೊಡ್ಲಿ. ಆಮೇಲೆ ಇವತ್ತು ರಿಲೇಷನ್ ಅದು ಇದು ಅಂತಿದ್ದಾರೆ. ಬದುಕಿರುವಾಗ ಚೆನ್ನಾಗಿರುವಾಗ ಇವೆಲ್ಲ ನೋಡ್ಕೊಂಡಿದ್ರೆ ನಾವು ಬರೋ ಅವಶ್ಯಕತೆನೇ ಇರ್ಲಿಲ್ಲ. ನನಗೆ ಓಪನ್ ಆಗಿ ಹೇಳ್ತೀನಿ, ಎಲ್ಲ ಫೋನ್ ಮಾಡಿ ನಾನು ನೋಡ್ಕೊಂಡಿದ್ದೀನಿ, ನನ್ಗರ್ಧ ಬರ್ಬೇಕು, ಅದಾಗ್ಬೇಕು, ಇಲ್ಲ ನಮ್ಗೊತ್ತು ಕಾನೂನು ಗೊತ್ತು, ಇನ್ನೊಂದು ಮತ್ತೊಂದು ಅಂತ ಮಾತಾಡೋದು.
ನಾವೇ ವಹಿಸ್ಕೊಂತೀವಿ, ಯಾವ್ದನ ಕೊಟ್ಕೊಂತೀವಿ, ನಮ್ ಇಷ್ಟ ಅದು.
ಇಲ್ಲಿಂದ ಕರ್ಕೊಂಡು ಹೋಗಕ್ಕೆ ಯಾರು ಬಂದಿದ್ರು ಹಾಸ್ಪಿಟ್ಲಿಂದ?
ನಾವು ಕರ್ಸಿದ್ದು
ಆಯ್ತು,
ನೀವೇ ರಿಲೇಷನ್ ಅಲ್ವಾ, ನೀವೇ ಕರ್ಕೊಂಡು ಹೋಗ್ಬೋದಾಗಿತ್ತಲ್ವಾ?
ನನ್ ಕಾಲ್ ಸರಿ ಇಲ್ಲ, ಕಾಲ್ ಸರಿ ಇಲ್ಲ.
ಹಾ, ನಿಮ್ ಕಾಲ್ ಸರಿ ಇಲ್ಲ, ಬೇರೆಯವ್ರ ಕಾಲ್ ಸರಿ ಇಲ್ವಾ?
ಅಲ್ಲ, ನೀನು ಬಾಚ್ಕೊಂಡೋಗಕ್ಕೆ ಬಂದಿರೋದು ಇವಾಗ, ಬಾಚ್ಕೊಂಡೋಗಕ್ಕೆ ಸುಮ್ನೆ ಬಂದಿಲ್ಲ ನೀನು.
ಇವತ್ತು ಆಶ್ರಮ ಸರಿ ಇಲ್ವಂತೆ, ಅವತ್ತು ನೋಡ್ಕೊಂಡಾಗ ಮಾತಾಡಿದಾಗ ಎಲ್ಲ ಚೆನ್ನಾಗಿತ್ತಂತೆ. ಮನುಷ್ಯ ಬದುಕಿರುವಾಗ ಯಾವ ಸಂಬಂಧಗಳು ಇಲ್ಲ. ಅವ್ರು ಮಾಡಿದ ಆಸ್ತಿ ಹಣ ಆಸ್ತಿಗೆ ಸಂಬಂಧಗಳು ಉಟ್ಕೊಂತವೆ ಅನ್ನೋದಕ್ಕೆ ದೊಡ್ಡ ಉದಾಹರಣೆ ಇವ್ರು. ಮಾ ಇವ್ರೇನ್ ಮಾತಾಡ್ತಾ ಇದ್ದಾರೆ, ಇವ್ರ ಬಗ್ಗೆ ನನ್ನ ಹತ್ರ ಕೇಳಿರೋ ವಿಡಿಯೋಗಳಿದೆ, ಆಡಿಯೋಗಳಿದೆ, ಪ್ರತಿಯೊಂದು ನಿಮ್ ಪ್ರೂಫ್ ಸಮೇತ ಕೊಡ್ತೀನಿ. ಒಂದೇ ಒಂದು ಸಾಸಿವೆ ಕಾಳಷ್ಟು ಜನಧ್ವನಿ ಸೇವಾ ಟ್ರಸ್ಟ್ ಫೇಕ್ ಮಾಡಿದೆ ಅಂದ್ರೆ media ಮುಂದೆ ಹೇಳ್ತಿದ್ದೀನಿ, ಹತ್ತು ಲಕ್ಷ ಅಲ್ಲ ಐವತ್ತು ಲಕ್ಷ ದಂಡ ಕೊಡ್ತೀನಿ ನಾನು.
ಇವಾಗ ಅವರು ಹಾಸ್ಪಿಟಲ್ ಇದಾದಾಗ ನಿಮ್ಗೆ ನಿಮ್ಗೆ ಆಶ್ರಮಕ್ಕೆ ಕೊಡ್ತೀರಂತ ಏನಾದ್ರು ಇರಿ ಮೇಡಮ್, ಅದು ಮಾತಾಡಿರೋ ರೆಕಾರ್ಡ್ ಇದೆಯಾ?
ಹೌದು, ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ.
ಅವ್ರು ಮಾತಾಡಿರೋದು ರೆಕಾರ್ಡ್ ಇದೆಯಾ?
ಅಲ್ಲಲ್ಲ, ವಿಡಿಯೋ ಇದೆ, ವಿಡಿಯೋ ಇದೆ.
ಬಾ ನಿಮ್ಗೆ ಆಶ್ರಮಕ್ಕೆ ಬರ್ಕೊಡ್ತೀರಂತೆ.
ಅಲ್ಲ ಅಲ್ಲ, ಒಂದ್ ನಿಮಿಷ
ಆಶ್ರ ಆಶ್ರಮಕ್ಕೆ ಆಶ್ರಮಕ್ಕೆ ನಾವೇ ಹೇಳಿ
ಸರ್, ನಾನು ಒಂದ್ ನಿಮಿಷ ಹೇಳ್ತಾ ಇದ್ದೀನಿ. ಅವ್ರ ಆಶ್ರಮಕ್ಕೆ ಬರ್ಕೊಟ್ರು. ಒಂದ್ ನಿಮಿಷ
ಎಲ್ಲ ಬರ್ಕೊಟ್ಟಿದೀನಿ ಅಂತ
ಒಂದ್ ನಿಮಿಷ
ಇರಿ ಇರು ಒಂದು ನಿಮಿಷ, ನಾನು
ಇದೀಯಾ?
ಒಂದ್ ನಿಮಿಷ ಒಂದ್ ನಿಮಿಷ ಸರಿ ಸರ್, ನೀವು ಯಾರು ಅಂತ ಗೊತ್ತಾಗಲ್ಲ.
ಮಾತಾಡ್ತೀನಿ, ಇರು, ನಾನು ಮಾತಾಡ್ತೀನಿ.
ನಮ್ಮ
ನಾವಿಲ್ಲಿ ನಾವು
ತಂದೆನಾ? ಓಕೆ ಓಕೆ, ನನ್ಗೆ ಗೊತ್ತಿಲ್ಲ, ಅದಕ್ಕೆ ಕೇಳಿದೆ.
ಯಜಮಾನ್ರೆ, ನಮ್ಮ ನಮ್ಮ ಯಜಮಾನ್. ಯಾಕ ನಾವು ಕರ್ಸಿದೀವಿ.
ಒಂದ್ ನಿಮಿಷ ಒಂದ್ ನಿಮಿಷ ಅಕ್ಕಮ್ಮ, ಒಂದ್ ನಿಮಿಷ.
ಹೇಳಿ ಹೇಳಿ.
ನೀವು ಡ್ಯಾಡಿ ತಂದೆ ಅಲ್ವಾ?
ಹ್ಞೂ
ಅವ್ರ ಆಶ್ರಮಕ್ಕೆ ಕೊಡ್ತೀನಿ ಅಂತ ಹೇಳಿ ಅವ್ರ ಹತ್ರ ಏನು ಏನಿದೆ ಏನಿಲ್ಲ ಅನ್ನೋದು ಏನೂ ಗೊತ್ತಿರಲಿಲ್ಲ ನನಗೆ. ಅವ್ರ ಪರಿಚಯ ಆಗಿದ್ದು ಬಂದ್ಬಿಟ್ಟು ಆರು ತಿಂಗಳಿಂದ ಆಶ್ರಮಕ್ಕೆ ಟೇಬಲ್ ತಗೊಂಡು ಕೊಟ್ಟಿದ್ರು, ಊಟದ ಟೇಬಲ್.
ಸರಿ ಬಿಡಪ್ಪ ಅದೆಲ್ಲ.
ಸರಿ, ಅಲ್ಲ ಹೇಳ್ತೀನಿ, ವಿಚಾರ ಹೇಳ್ತೀನಿ. ಬೆಂಗಳೂರಲ್ಲಿರುವಂಥ ಎಲ್ಲ ಆಶ್ರಮಗಳಿಗೆ ಸಹಾಯ ಮಾಡ್ತಾ ಇದ್ರು. ಒಂದ್ ನಿಮಿಷ ಅಮ್ಮ, ಎಲ್ರಿಗೂ ಗೊತ್ತಾಗ್ಬೇಕಲ್ಲ ನಾನೇನ್ ಮಾಡಿದ್ದೀನಿ ಅನ್ನೋದು. ಸರಿ, ಒಂದ್ ನಿಮಿಷ ಸರ್, ನಾನು ಮಾತಾಡ್ತೀನಿ,
ನೀವು ಮಾಡಿರೋದು ಹೇಳಿ,
ಹಾಂ, ಇರಿ ಇರಿ, ಮಾತಾ ಮಾತಾಡಪ್ಪ ಮಾತಾಡಪ್ಪ ಮಹೇಶ್, ಮಾತಾಡು.
ಆಮೇಲೆ ನೀವು ಮಾತಾಡಿ. ಆರು ತಿಂಗಳು ಮುಂಚೆ ಪರಿಚಯ ಆಗಿ ಆಶ್ರಮಕ್ಕೆ ಬಂದ್ಬಿಟ್ಟು ಎಲ್ಲ ನಮ್ಮ ಆಶ್ರಮಕ್ಕೆ ಊಟದ ಟೇಬಲ್ ಕೊಟ್ಟಿದ್ರು.
ಬರ್ಬೇಕು ತಾನೆ. ಹ್ಞೂ, ಭಾಗ್ಯ ಫೋನ್ ಮಾಡಮ್ಮ ಭಾಗ್ಯಂಗೆ.
ಅದಾದ ನಂತರ ಒಂದೂವರೆ ತಿಂಗಳು ಮುಂಚೆ, ಒಂದ್ ನಿಮಿಷ ಅಮ್ಮ, ಒಂದ್ ನಿಮಿಷ
ಎಲ್ಲ ಹೋಗ್ಲಿ ಹೋಗ್ಲಿ.
ಇಲ್ದಾರ ಹೋಗು.
ಒಂದ್ ನಿಮಿಷ ನಾನು ಮಾತಾಡ್ತೀನಿ, ಆಮೇಲೆ ನೀನು ಮಾತಾಡಿ. ಆರು ತಿಂಗಳು ಮುಂಚೆ ಪರಿಚಯ ಆದ್ರು. ಪರಿಚಯ ಆಗಿ ನನ್ನ ಗಂಡನ ಹೆಸರಲ್ಲಿ ನನ್ ಕ್ಯಾನ್ಸರ್ ಇದೆಯಪ್ಪ, ಎಲ್ಲ ಆಶ್ರಮಗಳಿಗೆ ಊಟದ ಟೇಬಲ್ ಚೇರ್ ಕೊಡ್ತಾ ಇದ್ದೀನಿ ಅಂತ ಹೇಳಿದ್ರು.
ಅವಳ ಇಲ್ಲಿ ಓನರಣ್ಣ, ಓನರಣ್ಣ ಇಲ್ಲಿ ಅಲ್ಲ ಅವ್ರು ಅವರು
ಅದೇ ನಿಟ್ಟಿನಲ್ಲಿ ನಮ್ಮ ಆಶ್ರಮಕ್ಕೂ ತಂದು ಕೊಟ್ರು. ಅದಾದ್ಮೇಲೆ ಅವ್ರ ಬರ್ತಡೇ ಇತ್ತು, ಬರ್ತಡೇಗೆ ಊಟನೂ ಸಹ ಹಾಕ್ಸಿದ್ರು. ಅದಾದ್ಮೇಲೆ ಒಂದ್ ಸ್ವಲ್ಪ ದಿನ ಆದ್ಮೇಲೆ ಆ, ಏನದು ಮೊನ್ನೆ ರೀಸೆಂಟಾಗಿ ಫೋನ್ ಮಾಡಿದ್ರು. ಒಂದು ಪ ಒಂದು ಹುಡುಗನ ಹಾಸ್ಪಿಟ್ಲಿಗೆ ಅಡ್ಮಿಟ್ ಮಾಡಿದ್ವಿ, ಎಲ್ಲಿ ತುಂಬಾ ಸೀರಿಯಸ್ ಆಗಿತ್ತು. ಅದು ನಾನೇ ಆಪರೇಷನ್ ಮಾಡಿಸ್ತೀನಪ್ಪ, ಅದೇನಿದೆ ಅಂತೇಳಿ ಅಭಿನವ ಆಸ್ಪತ್ರೆ ಕರ್ಸಿದ್ರು.
ಗೊತ್ತದು. ಹೌದು ಹೌದು ಹೌದು, ಓಡೋದು ಓಡೋದು.
ಅದಾದ್ಮೇಲೆ ಪಕ್ಕದ ಬೆಡ್ಡಲ್ಲಿ ಇದ್ರು. ಅದಾದ್ಮೇಲೆ ಅದೇನು ಹಾಸ್ಪಿಟ್ಲ್ ಇದ್ದಿದ್ದು ಬಿಲ್ ಇದೆ ಅವರೇ ಕಟ್ಟಿದ್ರು. ಅದಾದ್ಮೇಲೆ ಒಂದು ಸ್ವಲ್ಪ ದಿನ ಆದ್ಮೇಲೆ ಈಗ ಓನರ್ ಹತ್ರನೂ ಮಾತಾಡಿ ಅವರು ಇದ್ದಾರೆ. ಒಂದು ಒಂದು ತಿಂಗಳು ಮುಂಚೆ ಮನೆ ಕರ್ಸಿದ್ರು, ಅಪ್ಪ ನಿಮ್ಮ ಹತ್ರ ಏನೋ ಮಾತಾಡಬೇಕು ಅಂತ. ಕಾಲು ಕೆ ಜಿ ಚಿನ್ನ ಇದೆ, ಹದಿನೈದು ಲಕ್ಷ ನಮ್ಮ ಹತ್ರ ಕ್ಯಾಶ್ ಇದೆ ಅಂತ ಹೇಳಿದ್ರು. ನನಗೆ ಇರೋವರೆಗೂ ಆಶ್ರಯ ಕೊಡಪ್ಪ, ಬಿಸಿನೀರು ಕೊಡಪ್ಪ, ನನಗೆ ಊಟ ಮಾಡೋ ಸಿಚುವೇಶನಲ್ಲಿ ಇಲ್ಲ, ತುಂಬ ಕಷ್ಟ ಇದೆ ಅಂತ ಹೇಳಿದ್ರು. ನಾನು ದುಡ್ಡಿನ ನನಗೆ ಗೊತ್ತಿಲ್ಲಮ್ಮ, ನಿಮ್ಗೆ ಆಶ್ರಯ ಕೊಡಬೇಕು, ಬೆಂಗಳೂರಲ್ಲಿರೋಂಥ ಎಷ್ಟೋ ಆಶ್ರಮಗಳಿಗೆ ನೀವು ಸಹಾಯ ಮಾಡಿದ್ದೀರಾ, ಗುರುತು ಪರಿಚಯ ಇಲ್ದಾನೆ ಹಂಗೆ ನೋಡ್ಕೊಂತೀವಿ, ಸಹಾಯ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಆ ತಾಯಿನ ಮಾತಾಡ್ಬಿಟ್ಟು ಹೋಗಿದ್ವಿ. ಅದಾಗಿದ್ದು ಒಂದು ವಾರಕ್ಕೆ ಮತ್ತೆ ಫೋನ್ ಮಾಡಿದ್ರು, ಭಾನುವಾರ ಫೋನ್ ಮಾಡಿದ್ರು. ಅದಾಗಿದ್ದು ಒಂದು ವಾರಕ್ಕೆ ಫೋನ್ ಮಾಡಿಬಿಟ್ಟು, ಅಪ್ಪ ನನಗೆ ಬ್ಯಾಂಕಿಗೆ ಹೋಗ್ಬೇಕು, ನೀನು ಬಾರಪ್ಪ ಅಂತ ಹೇಳಿದ್ರು. ಸರಿ ಅಮ್ಮ ಬರ್ತೀನಿ ಅಂತ ಹೇಳ್ಬಿಟ್ಟು ಬ್ಯಾಂಕಿಗೆ ಕರ್ಕೊಂಡು ಹೋದೆ. ಎಲ್ಲಿ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗಿ ಅದಾದ್ಮೇಲೆ ಬ್ಯಾಂಕಿಗೆ ಕರ್ಕೊಂಡು ಹೋದೆ. ಅವ್ರದ್ದು ಒಂಬತ್ತು ಲಕ್ಷದ ಹದಿಮೂರು ಸಾವಿರ.
ಇದ್ರ ಮಧ್ಯದಲ್ಲಿ ನನ್ನ ಮಗಳನ್ನ ಕರೆದ್ರು.
ಒಂದು ನಿಮಿಷ ಅಮ್ಮ, ನಾನು ಮಾತಾಡ್ಬಿಡ್ತೀನಿ, ಒಂದ್ ನಿಮಿಷ ಅಕ್ಕ, ಒಂದ್ ನಿಮಿಷ ಒಂದ್ ನಿಮಿಷ ಅಕ್ಕ.
ಅವ್ರು ಎಲ್ಲ ಹೇಳ್ಬಿಡಿ ಇರೋ, ಆಮೇಲೆ ನಾವು ಇದು ಆಮೇಲೆ ಮಾತಾಡೋ.
ಒಂಬತ್ತು ಲಕ್ಷದ ಹದಿಮೂರು ಸಾವಿರ ಅವ್ರ ಅಕೌಂಟಲ್ಲಿ ಇತ್ತು. ಸರಿನಾ? ಅವ್ರ ಅಕೌಂಟಲ್ಲಿ ಇದ್ದಾಗ ಚೆಕ್ ಬರ್ದು ಕೊಟ್ಟರು. ಅವ್ರನ್ನೂ ಸಹ ಬ್ಯಾಂಕ್ ಹತ್ರ ಕರ್ಕೊಂಡು ಹೋದ್ವಿ. ನಾನು ಅಲ್ಲಿ ಶ್ಯೂರಿಟಿಗೆ ನೀವೇ ಸೈನ್ ಮಾಡಬೇಕು ಅಂದ್ರು. ಅಮ್ಮ ನಾನು ಸೈನ್ ಮಾಡಲ್ಲ, ಅವ್ರು ಕೇಳ್ತೀನಿ ಅಂತೇಳಿ, ಇಲ್ಲ ಸೈನ್ ಮಾಡಪ್ಪ, ಏನು ತೊಂದರೆ ಇಲ್ಲ, ಅಮೌಂಟ್ ತಗೊಂತಿರೋದು ಅಂತ ಹೇಳಿದ್ರು. ಅದಾದ್ಮೇಲೆ ಒಂಬತ್ತು ಲಕ್ಷದ ಹದಿಮೂರು ಸಾವಿರ ಅಮೌಂಟ್ ಏನಿದೆ ಅದನ್ನ ತಗೊಂಡು ಬಂದ್ವಿ. ಅದನ್ನ ತಗೊಂಡು ಮನೆ ಕರ್ಕೊಂಡ್ ಬಂದ್ವಿ. ಅದಾದ್ಮೇಲೆ ಎರಡು ಲಕ್ಷಕ್ಕೆ ಎರಡು ಲಕ್ಷ ನನ್ಗೆ ಕೊಟ್ಟರು, ಎರಡು ಲಕ್ಷ ನನ್ಗೆ ಕೊಟ್ಟಿದ್ದಾರೆ ಆಶ್ರಮಕ್ಕೆ ಬಳಸ್ಕೊಳ್ಳಿ ಅಂತ. ನಾನು ಅಮ್ಮ ಈ ಪರಿಸ್ಥಿತಿಲಿ ನಂಗೆ ದುಡ್ಡು ಇಸ್ಕೊಳಕ್ ಇಷ್ಟ ಇಲ್ಲ ಅಂತ, ನೀನ್ ಕೊಡ್ತಾ ಇಲ್ಲ ಅಪ್ಪ, ಒಳ್ಳೆ ಕೆಲಸ ಮಾಡ್ತಾ ಇದೆಯಾ ತಗೋ ಅಂತ ಹೇಳಿದ್ರು. ಎರಡು ಲಕ್ಷ ಕೊಟ್ಟರು. ಎರಡು ಲಕ್ಷ ಕೊಟ್ಟಾದ್ಮೇಲೆ ಏಳು ಲಕ್ಷದ ಹದಿಮೂರು ಸಾವಿರ ಅವ್ರು ಕೊಟ್ಟಿರೋ ಅಮೌಂಟು ನನ್ನ ಹತ್ರ ವಿಡಿಯೋ ಸಮೇತ ಇದೆ, ಅವ್ರು ಮಾತಾಡಿರೋದು ಇದೆ. ಆಶ್ರಮಕ್ಕೆ ಬಂದು ಸಾಯ್ಬೇಕು, ನಾನು ಅಲ್ಲೇ ಇರಬೇಕು, ನಂಗೆ ಸಮ್ ಒಂದು ನಿಮಿಷ ಅಕ್ಕ, ಒಂದು ನಿಮಿಷ, ಸಂಬಂಧಗಳೆಲ್ಲ ಕೆಟ್ಟಿದೆ ಅಂತ ಹೇಳಿ ಎಲ್ಲ ಇದು ಮಾಡ್ತಾರೆ.
ಹ್ಞೂ ಹೇಳಮ್ಮ.
ಅದಾದ್ಮೇಲೆ ಏನಾಯ್ತು, ಅದು ಅವತ್ತು ನಾವೇನು ಕರ್ಕೊಂಡು ಹೋಗಿದ್ವಿ, ಅವತ್ತು ಲಾಯರ್ಗೂ ಸಹ ಮಾತಾಡಿ ನೋಟ್ರಿ ಮಾಡಿಸ್ತಾರೆ, ಹಿಂಗಿಂಗೆ ಆಗ್ಬೇಕು, ಇದು ಇದ್ರಲ್ಲಿದೆ. ಒಂದ್ ನಿಮಿಷ ಅಮ್ಮ, ಒಂದ್ ನಿಮಿಷ ಅಕ್ಕ, ಮೇಡಮ್ ಒಂದ್ ನಿಮಿಷ ಕಂಪ್ಲೀಟ್ ಮಾಡ್ಬಿಡ್ತೀನಿ.
ಒಂಬತ್ತನೇ ತಾರೀಕು ಕೇಳಿಸ್ಕೊಳ್ಳಿ.
ಈ ಥರ ನೋಟ್ರಿ ಮಾಡಿ, ಒಂದ್ ನಿಮಿಷ ಅಮ್ಮ, ಒಂದ್ ನಿಮಿಷ ಒಂದ್ ನಿಮಿಷ ಪೂರ್ತಿ
ಎಲ್ಲ ನೀನು ಸೇರ್ಬೇಕಂತ ಇದೆಯಾ ಮಹೇಶ್?
ಇರು ಇರು ಒಂದು ನಿಮಿಷ ಇರು.
ಹೇಳ್ಬಿಡ್ತೀನಿ.
ಅಷ್ಟೇ ನನಗೆ ಬೇಕಾಗಿತ್ತು.
ಪೂರ್ತಿ ಹೇಳಿದ್ಮೇಲೆ ನೀವು ಏನು
ಸೆಂಟ್ರಲ್ಲಿ ಏನು ಮಾತಾಡಬೇಡಿ,
ಆಯಿತು.
ಪೂರ್ತಿ ಹೇಳಿದ್ಮೇಲೆ ನೀವು ಬಂದು ಏನ್ ಬೇಕಾದ್ರೂ ಮಾ ಅಷ್ಟೇ ಅಷ್ಟೇ ಅಷ್ಟೇ, ಹೌದು, ನಾನು ಕಂಪ್ಲೀಟ್ ಹೇಳ್ಬಿಡ್ತೀನಿ.
ಆಮೇಲೆ ಬೇಕಾದ್ರೆ
ಆಯ್ತು ಮಹೇಶ್,
ಅದಾದ್ಮೇಲೆ ಏನಾಯ್ತು, ಇವ್ರ ಹತ್ರ ನೋಟ್ರಿ ಮಾಡಿಸಿ ಅಂತೆಲ್ಲ ಹೇಳ್ತಾರೆ. ಅದಾದ್ಮೇಲೆ ಒಂಬತ್ತನೇ ತಾರೀಕು ಬಂದ್ಬಿಟ್ಟು ಇವ್ರು ಬಂದು ಸೈನು ಸಹ ಮಾಡಿಸ್ಕೊಂಡು ಹೋಗ್ತಾರೆ. ಅದಾದ್ಮೇಲೆ ಏನಾಗುತ್ತೆ, ಹತ್ತನೇ ತಾರೀಕು ಬೆಳಗ್ಗೆ ನನಗೆ ಆರು ಗಂಟೆಗೆ ನಾನು ಸ್ಟೋ ವಿಜಯನಗರ ಸ್ಟೇಷನ್ಗೂ ಹೋಗ್ತೀನಿ. ಈ ಥರ ಒಂದು ತಾಯಿ ಇದ್ದಾರೆ, ಆಶ್ರಮಕ್ಕೆ ಕರ್ಕೊಂಡು ಹೋಗ್ಬೇಕು ಅಂದಾಗ ರಸ್ತೆಲಿದ್ರೆ ನಾವು ಕ ಲೆಟ್ರ್ ಕೊಡ್ತೀವಿ, ಮನೆಯೆಲ್ಲ ಇದೆ ಹಿನ್ನೆಲೆ ಎಲ್ಲ ಇದೆ ಅಂದರೆ ಲೆಟ್ರ್ ಕೊಡಲ್ಲ ಅಂತ ಹೇಳ್ತಾರೆ. ಅದಾದ ನಂತರ ನಾನೇನು ಮಾಡ್ತೀನಿ, ಹತ್ತನೇ ತಾರೀಕು ಅವರು ಶನೇಶ್ವರ ಸ್ವಾಮಿಗೆ ಒಂದು ಅಭಿಷೇಕ ಮಾಡಿಸಿ ಅಂತ ಹೇಳ್ತಾರೆ. ಸರಿ ಮಾಡಿಸ್ತೀನಿ ಬಿಡಿ ಅಂತ ಹೇಳ್ಬಿಟ್ಟು ಅಡ್ಮಿಟ್ ಆದ್ಮೇಲೆ, ಹೌದು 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 ಹಾಸ್ಪಿಟ್ಲ್ ನಾನು ಅದೇ ಹೇಳ್ತೇನೆ, ಒಂದು ನಿಮಿಷ ತಡೀರಕ್ಕ, ಒಂದು ನಿಮಿಷ ತಡೀರಿ ಆಯ್ತಾ.
ಅಡ್ಮಿಟ್ ಆದ್ಮೇಲೆ ಅದು
ಅವಳೇನು ಹೇಳ್ತಾಳ ಮಹೇಶ್, ಸುಮ್ಮನೆ
ಅಡ್ಮಿಟ್ ಮಾಡಾದ್ಮೇಲೆ ಏನಾಗುತ್ತೆ, ಬೆಳಗಿನ ಜಾವ ಐದು ಐವತ್ತು ಆರು ಗಂಟೆಗೆ ನನಗೆ ಹಾಸ್ಪಿಟ್ಲಿಂದ ಫೋನ್ ಬರುತ್ತೆ, ಆಕ್ಸಿಜನ್ ಪ್ರಾಬ್ಲಮ್ ಆಗಿದೆ ಬನ್ನಿ ಅಂತ. ಸರಿ ಇಮಿಡಿಯೇಟ್ ಹೋಗ್ತೀವಿ. ಹೋಗೋ ಹೋಗೋ ಒಂದು ಹತ್ತು ನಿಮಿಷದ ಮುಂಚೆ ಪ್ರಾಣ ಹೋಗಿರುತ್ತೆ. ಅದಾದಮೇಲೆ ನಾನು ಅವರ ಮೊಬೈಲಲ್ಲಿ ಏನಿರುತ್ತೆ, ಅವ್ರ ಸಂಬಂಧಿಕರಾಗ್ಬೋದು, ಇವ್ರ ಅಕ್ಕಪಕ್ಕದಲ್ಲಿ ಆಗ್ಬೋದು, ಪ್ರತಿಯೊಬ್ಬರಿಗೂ ತಿಳಿಸ್ತೀನಿ. ಅದಾದಮೇಲೆ ಹಾಸ್ಪಿಟ್ಲಲ್ಲೂ ಸ್ಟೇಟ್ಮೆಂಟ್ ಕೊಟ್ಟಿರ್ತಾರೆ, ರಿಲೇಟಿವ್ ಇನ್ನೊಬ್ರು ಮತ್ತೊಬ್ರು ಯಾರೇ ಬಂದ್ರೂ ನನ್ನನ್ನು ಅವ್ರಿಗೆ ಕೊಡಬೇಡಿ, ಮಹೇಶ್ ಜನಧ್ವನಿ ಸೇವಾ ಟ್ರಸ್ಟ್ ಮಹೇಶ್ ಮುಂದೆ ನಿಂತ್ಕೊಂಡು ಈ ಕಾರ್ಯ ಮಾಡಬೇಕು, ಸಂಪೂರ್ಣವಾಗಿ ಕಾರ್ಯ ಮಾಡಬೇಕು, ಇನ್ಯಾರಿಗೂ ಕೊಡಂಗಿಲ್ಲ ಅಂತೇಳಿ ಡಾಕ್ಟ್ರ್ ಹತ್ರನೂ ಸಹ ಮಾತಾಡಿ ಡಾಕ್ಟ್ರು ಸಹ ಸಿಗ್ನೇಚರ್ ಹೆಬ್ಬೆಟ್ಟು ತೊಗೊಂಡಿರ್ತಾರೆ. ಅದಾದ ನಂತರ ಅದಾದ ನಂತರ ಏನಾಗುತ್ತೆ, ಅವ್ರನ್ನ ಅದೇ ರೀತಿಲಿ ಇವರು ಸಹ ಬಂದಿರ್ತಾರೆ. ಇಲ್ಲಿ ಅಕ್ಕಪಕ್ಕದಲ್ಲೆಲ್ಲ ಒಂದು ಐದಾರು ಜನ ಬಂದಿರ್ತಾರೆ. ಇವರು ಸಹ ಅವತ್ತೇನು ಮಾತಾಡ್ತಾರೆ, ಏನಿದೆ ಎಲ್ಲ ಆಶ್ರಮಕ್ಕೆ ಹೋಗ್ಬೇಕು, ಒಂದು ಚೆಂಬು ಬಕೆಟು ಆಶ್ರಮಕ್ಕೆ ಹೋಗ್ಬೇಕು ಅಂತ ಹೇಳ್ತಾರೆ. ನಾನು ದುಡ್ಡಿಂದ ಏನೂ ಮಾತಾಡಲ್ಲ ಅವತ್ತು ಅಷ್ಟೇ, ನಮ್ಗೆ ದುಡ್ಡಿನ ಆಸೆಯಿಂದನೂ ಬಂದಿಲ್ಲ. ಆಮೇಲೆ ಅದಾದ ನಂತರ ಮೂರನೇ ದಿನಕ್ಕೆ ಕಾರ್ಯ ಮಾಡಬೇಕಾಗುತ್ತೆ ಇಲ್ಲಿ ಶ್ರೀರಂಗಪಟ್ಟಣದಲ್ಲಿ. ಅವ್ರು ನಾವು ಆ ತಾಯಿ ಕೇಳ್ಕೊಂಡಿದ್ಕೆ ಆ ಆಸೆಗೆ ಹೋಗಿ ನಾವು ಶ್ರೀರಂಗಪಟ್ಟಣಕ್ಕೆ ಹೋಗೋ ಸಹ ಸಹ ಕಾರ್ಯ ಮಾಡ್ತೀವಿ. ಅದಾದಮೇಲೆ ಹನ್ನೊಂದು ದಿನದ ಕಾರ್ಯನೂ ಸಹ ಮೊನ್ನೆ ಮಾಡಿರ್ತೀವಿ, ಇವರೆಲ್ಲ ಬಂದಿರ್ತಾರೆ. ಅದಾದಮೇಲೆ ಆ ಕಾರ್ಯ ಮುಗ್ದಾದ ನಂತರ ನಾನೇನು ಮಾಡ್ತೀನಿ, ಇದು ಯಾಕೋ ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಒಂದು
ನಮ್ಮ ಬಗ್ಗೆನೂ ಮಾತಾಡಪ್ಪ, ಯಾರು ನೋಡ್ಕೊಂಡ್ರು ಅನ್ನೋದು ಮಾತಾಡಿ.
ನೀವು ಅದು ಹೇಳಲ್ಲ, ಆಂಟಿ
ನಿಮಿಷ ಒಂದು ನಿಮಿಷ
ಅವೆಲ್ಲನೂ
ಏನ್ ಹೇಳ್ತಾ ಇದ್ರು
ಇನ್ ಟೂ ಮಿನಿಟ್ಸ್ ಮಾತಾಡ್ತೀನಿ ಆಯಿತು, ಟೂ
ಹಾ ಆಯ್ತು,
ಆ ನಿಮ್ಮ
ಮಿನಿಟ್ಸ್ ಆಯ್ತಾ, ಒಂದು ನಿಮಿಷ ಅಕ್ಕ, ಒಂದು ನಿಮಿಷ.
ಕೆಲ್ಸಕ್ಕೆ ಬರೋದು ಮಾತ್ರ ಮಾತಾಡಪ್ಪ, ಕೆಲ್ಸಕ್ಕೆ ಬರ್ದೈತೆ ಮಾತಾಡಬೇಡಿ.
ಇದಾದ ನಂತರ ನಾನು ನಮ್ಮ ಜನಧ್ವನಿ ಸೇವಾ ಟ್ರಸ್ಟ್ ತಂಡಕ್ಕಾಗ್ಬೋದು, ನಮ್ಮ ಅಣ್ಣಂದಿರ್ಗಾಗ್ಬೋದು, ನಮ್ಮ ಸ್ನೇಹ ಬಳಗ, ಒಂದು ನಿಮಿಷ ಮೀಡಿಯಾದವರು ಎಲ್ರಿಗೂ ನಾನು ಕೇಳ್ಕೊತೀನಿ, ಈ ಥರ ಈ ತಾಯಿ ಹೇಳಿದ್ದಾರೆ, ನಮ್ಗೆ ಅದರಲ್ಲಿ ಒಂದೇ ಒಂದು ರೂಪಾಯಿ ಬೇಡ, ಬಡ ಮಕ್ಕಳು ವಿದ್ಯಾಭ್ಯಾಸಕ್ಕೆ ನಿಮ್ಮ ಮುಖಾಂತರನೇ ಕೊಡ್ತೀನಿ, ನಮ್ಗೆ ಅದ್ರಲ್ಲಿ ಒಂದು ರೂಪಾಯಿ ಬೇಡ.
ಹ್ಞೂ ಆಗಲ್ಲ. ಹ್ಞೂ
ಯಾಕೆಂದರೆ ನಾಳೆ ದಿನ ಯಾರೋ ಬರೋದು, ಇಲ್ಲಿ ದುಡ್ಡಿತ್ತು, ಅಲ್ಲಿ ಕಾಸಿತ್ತು, ಅದಿತ್ತು ಇದಿತ್ತು ಅನ್ನೋದು ಬೇಡ. ನೀವೆಲ್ಲ ಬನ್ನಿ, ಒಳ್ಳೆ ಕೆಲ್ಸಕ್ಕೆ ಸಪೋರ್ಟ್ ಮಾಡಿ ಅಂತ ಇವತ್ತು ಕರ್ಕೊಂಡ್ಬಂದಿದ್ದೀವಿ. ಬಿಟ್ಟರೆ ಇದ್ರ ಉದ್ದೇಶ ಏನಿಲ್ಲ. ಹಂಗೂ ನಾನು ವಿಡಿಯೋ ಸಮೇತ ಸಾಕ್ಷಿ ಸಮೇತ ಇದೆ. ಇದೇನಾದ್ರು ಹಂಗೆ ಹಿಂಗೆ ಆದರೆ ನನಗೆ ಇದರಲ್ಲಿ ಓಪನ್ ಆಗಿ ಹೇಳ್ತೀನಲ್ಲ, ನಂಗೆ ಒಂದು ರೂಪಾಯಿ ಅವಶ್ಯಕತೆ ಇಲ್ಲ. ನನಗೂ ಎಪ್ಪತ್ತು ಲಕ್ಷ ಸಾಲ ಇದೆ, ನಾನು ಆಶ್ರಮ ಮಾಡ್ತಾ ಇದ್ದೀನಿ. ಆಶ್ರಮ ಮಾಡಿ ಲೀಗಲ್ ಆಗಿ, ಒಂದು ನಿಮಿಷ ಅಮ್ಮ, ಲೀಗಲ್ ಆಗಿ ಏನಿದೆ ಅಂದರೆ ನನ್ನ ಉದ್ದೇಶ ಪ್ರತಿಯೊಂದು ಹೇಳ್ತೀನಿ. ಇಲ್ಲಿರೋದು ಕೆಲವ್ರು ಏನಂದ್ರೆ ನನಗೆ ಸ್ವಲ್ಪ ಕೊಡಿ, ನಾನು ಟೀ ಕೊಟ್ಟಿದ್ದೀನಿ, ಕಾಫಿ ಕೊಟ್ಟಿದ್ದೀನಿ, ಬೂಸ್ಟ್ ಕೊಟ್ಟಿದ್ದೀನಿ, ನನಗೆ ಸ್ವಲ್ಪ ಕೊಡಿ, ಅದು ಸ್ವಲ್ಪ ಕೊಡಿ ಅಂತ ಎಲ್ಲ ಕೇಳಿದ್ರು. ಅದರಿಂದ ನಾನೇನು ಯೋಚನೆ ಮಾಡಿದೆ, ಈಗ ಅವ್ರಿಗೂ ಬೇಜಾರು ಬೇಡ, ನಮ್ಮ ಆಶೆ. ಒಂದು ನಿಮಿಷ ಅಮ್ಮ, ಒಂದು ನಿಮಿಷ,
ಅಣ್ಣ, ಒಂದು ಟೀ ಕಾಫಿಗೆಲ್ಲ ಯಾರು
ಏನೋ ಬೂಸ್ಟ್ ಕೊಟ್ಟಿದ್ದೀನಿ ಅಂತ
ಒಂದು ನಿಮಿಷ ಅಮ್ಮ,
ಬರಲ್ಲ, ಯಾರು ಬರ್ತಾರೆ?
ಸರಿಯಾಗಿ ಮಾತಾಡ್ ಮಹೇಶ್.
ಊಟ ನಾವು ಇಕ್ತೀವಿ,
ಆಯ್ತಮ್ಮ, ಒಂದು ನಿಮಿಷ.
ಎರಡು ವರ್ಷದಿಂದ ನಾವು ನೋಡ್ಕೊಂಡಿದೀವಿ ಅಯ್ಯಮ್ಮನ,
ಆದ್ರೂ ಹಂಗೆಲ್ಲ ಅನ್ನಂಗಿಲ್ಲ.
ಇವಾಗ ಒಂದು ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ,
ಸಾಯೋ ಕಾಲದಲ್ಲೂ ನಾವು ನೋಡ್ಕೊಂಡಿದೀವಿ. ಅದನ್ನ ಮಾತಾಡ್ಬೇಕು.
ಹಾ,
ಒಂದು ನಿಮಿಷ,
ರಿಲೇಷನ್ ಅವ್ರು ನಮ್ಗೆ.
ಯಾರು ಟೀ ಕೊಟ್ಟಿವಿ
ಒಂದ್ ನಿಮಿಷ, ಒಂದ್ ನಿಮಿಷ ಒಂದ್ ನಿಮಿಷ.
ಅವ್ರ ರಿಲೇಷನ್ ನಮ್ಗೆ, ರಿಲೇಷನ್ ನಮ್ಗೆ, ನಮ್ಮೂರವರು, ನಮ್ಮೂರವರು, ನಮ್ ರಿಲೇಷನ್, ನಮ್ ಜಾತಿ, ನಮ್ ಕುಲ ಅವರು.
ಆಯ್ತಮ್ಮ, ನಿಮ್ ರಿಲೇಷನ್ ಅಲ್ವಾ? ಒಂದ್ ಕೆಲಸ ಮಾಡಿ, ಸಿಂಪಲ್ ಸಿಂಪಲ್ ಸಿಂಪಲ್, ಒಂದ್ ನಿಮಿಷ, ಸಿಂಪಲ್, ಒಂದ್ ನಿಮಿಷ, ಸಿಂಪಲ್. ಆಯ್ತು, ಇವ್ರು ಏನ್ ಮಾಡಿದಾರೋ ಇವಾಗ ಇವರೇ ಅಲ್ವಾ, ಎರಡು ವರ್ಷ ನೋಡ್ಕೊಂಡಿದೀನಿ ಅಂತಿದ್ರಲ್ಲ, media ಮುಂದೆ ಬಂದು ಹೇಳ್ಬಿಡ್ಲಿ, ನನ್ನ ಹತ್ರ ಈ ತರ ಇದೆ, ಪ್ರೂಫ್ ಇದೆ, ನಾನು ಇವ್ರನ್ನ ಅದೇನಿದೆ. ಒಂದ್ ನಿಮಿಷ ಮ್ಯಾಮ್, ಒಂದ್ ನಿಮಿಷ ಮ್ಯಾಮ್, ಒಂದ್ ನಿಮಿಷ ಮ್ಯಾಮ್, ಒಂದ್ ನಿಮಿಷ, ಒಂದ್ ನಿಮಿಷ ಮ್ಯಾಮ್, ಮ್ಯಾಮ್ ಒಂದ್ ನಿಮಿಷ, ಒಂದ್ ನಿಮಿಷ ಮ್ಯಾಮ್, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ, ನನ್ನ ಹತ್ರ
ಏ ಫೋನ್ ಮಾಡ್ಕೊಂಡ್ರೆ ವಿಡಿಯೋ ಐತಲ್ಲ ಹೇಳು. ಸರಿ ಆಯ್ತು ಮಹೇಶ್ ಬಿಡು, ಎದ್ರಾಗ್ ಬೇಡ
ಅವ್ರನ್ನೆಲ್ಲ ಹೇಳಿ ಇರು.
ಒಂದು ನಿಮಿಷ,
ಅಡ್ಮಿಟ್ ಮಾಡ್ಬಿಟ್ಟು ಬಂದವ್ರೆ, ನಾವು
ಇದು ಆಟೆಂಟಿಕ್
ಒಂದ್
ಹೇಳ್ಕೊ ಬಂದಿರೋ ಸಮಸ್ಯೆ
ಅವ್ರದ್ದಲ್ವಾ?
ನಿಮಿಷ, ಒಂದ್ ನಿಮಿಷ ಮ್ಯಾಮ್,
ನಾವು ನಾವೆಲ್ಲ ನೋಡ್ಕೊಂಡಿರೋ
ಇದು ಆಟೆಂಟಿಕ್ ಅವ್ರದ್ದ ಇವಾಗ ಅಲ್ವೇ ಅಲ್ಲ, ಇದು ಆಟೆಂಟಿಕ್ ಅವ್ರದ್ದಲ್ಲ, ಇಟ್ಕೊಳ್ಳಿ.
ತಡೀರಿ ಸರ್, ಒಂದ್ ನಿಮಿಷ ತಡೆಯಕ್ಕಾಗಲ್ವ ಅದು ಅಲ್ವಾ? ಒಂದ್ ನಿಮಿಷ, ಒಂದ್ ನಿಮಿಷ, ಇದು ಆಯ್ತಲ್ವಾ?
ಇವಾಗ ಇಷ್ಟೆಲ್ಲ ಹೇಳಿದ್ರಲ್ಲ, ನೀವೆಲ್ಲ ಇಷ್ಟೆಲ್ಲ ಹೇಳಿದ್ರಲ್ಲ, ಇರಿ ಇರಿ.
ನಾನು ಇವಾಗ್ಲೂ ಸರ್ ಒಂದ್ ನಿಮಿಷ, ಒಂದ್ ನಿಮಿಷ ಸರ್, ಒಂದ್ ನಿಮಿಷ ಟೈಮ್ ಕೊಡಿ, ಒಂದ್ ನಿಮಿಷ ಟೈಮ್ ಕೊಡಿ, ಒಂದ್ ನಿಮಿಷ, ಮೂವತ್ತು
ಇವಾಗ ನೀವು ಎಷ್ಟು ಮಾತಾಡ್ತೀರಾ?
ಹಾ ಹೇಳಿ,
ಸೆಕೆಂಡ್, ಒಂದ್
ನೀವ್
ಹೇಳಕ್ ಬೇಡಪ್ಪ,
ನಿಮಿಷ,
ಹೇಳಿದೆ ಎಲ್ಲ ನೀವೇ ಮಾತಾಡ್ತಾ ಇದ್ದೀರಾ.
ಹೇಳಿ, ಭಯನೇ ಇಲ್ಲ.
ಮೂವತ್ತು ನಿಮಿಷ, ಒಂದ್ ಸ
ನೀವು ದುಡ್ಡು ಆಸೆ ಪಡಲ್ಲ,
ಹಾ ಏನ್ ಬೇಡ,
ಸರ್ ಬೇಡ ಬೇಡ, ಇಲ್ಲ ಇಲ್ಲ, ಒಂದ್ ನಿಮಿಷ ಸರ್, ಒಂದು ನಿಮಿಷ, ಒಂದು ನಿಮಿಷ, ಒಂದು ಒಂದ್ ನಿಮಿಷ ಮಾತಾಡ್ತೀನಿ, ಒಂದ್ ಒಂದ್ ನಿಮಿಷ ಮಾತಾಡ್ತೀನಿ, ಆಮೇಲೆ ನೀವೇ ಮಾತಾಡಿ.
ಆಶ್ರಮಕ್ಕೆ ಆಸೆ ಬೇಕು. ಇಲ್ಲಿ ಯಾರು ದುಡ್ಡು ಇಲ್ಲಿ ಎಲ್ಲೂ ದುಡ್ಡು ಯಾರು ಆಸೆ ಆಸೆ ಪಡಲ್ಲ. ಇರಿ ಒಂದ್ ನಿಮಿಷ, ನೀವ್ ಹೇಳಿದೆಲ್ಲ ಹೇಳಿ, ನೀವೇ ಒಬ್ಬರೇ ಮಾತಾಡ್ಬಿಟ್ರೆ, ನೀವೇ ಮಾತಾಡ್ತಾ ಇದ್ದೀರಾ.
ಒಂದ್ ನಿಮಿಷ ಟೈಮ್ ಕೊಡಿ, ಆಮೇಲೆ ನೀವೇ ಮಾತಾಡಿ. ಒಂದ್ ನಿಮಿಷ ಅಮ್ಮ, ಒಂದ್ ನಿಮಿಷ ಅಕ್ಕ, ಒಂದ್ ನಿಮಿಷ ಅಕ್ಕ, ಅಕ್ಕ
ಯಾರು ಬಂದಿಲ್ಲ ಅಣ್ಣ. ನೀವು ಈ ಮಾತ ಅನ್ಬೇಡಿ, ನಾವು ಇಕ್ಕಿವಿ ನಮ್ ತಾಯಿ ತರ ಅಂತ. ನಾವ್ ನ್ಯಾಯಕ್ಕೆ ಯಾವ್ದಕ್ಕೂ ಬಂದಿರ್ಲಿಲ್ಲ.
ಕಷ್ಟ ಸುಖ ನೋಡಿರೋದು ನಾವು, ಕಷ್ಟ ಸುಖ ನೋಡಿರೋದು ನಾವು.
ಏ ಇರೇ,
ಒಂದ್ ನಿಮಿಷ ಅಮ್ಮ,
ಏ ಇರೋ
ಫೋನ್ ಮಾಡಿ ಕಳ್ಸಿದ್
ಆಯ್ತಾಯ್ತು, ಒಂದ್ ನಿಮಿಷ ಅಮ್ಮ,
ಸರ್,
ಯಾರು ಮಹೇಶ್?
ಒಂದ್ ನಿಮಿಷ ತಡಿಯಮ್ಮ, ಒಂದ್ ನಿಮಿಷ ತಡಿಯಮ್ಮ, ಅಮ್ಮ, ಒಂದ್
ಫೋನ್ ಮಾಡಿ ಕರೆಕ್ಟಾಗಿ ಮಾತಾಡು. ಫೋನ್ ಮಾಡಿ ಕಳ್ಸಿದ್ ಯಾರು?
ಏ ಇರೋ ಇರೋ ಬೇಡ ಬೇಡ.
ನಾವು ಮತ್ತೊಬ್ರು ಫೋನ್ ಮಾಡಿ ನಿನ್ನ ಕಳ್ಸಿದ್ ಯಾರು?
ಆಯ್ತಮ್ಮ, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದೇ ಒಂದ್ ಮಾತು
ಕಾನೂನು
ಏ ಒಂದ್ ನಿಮಿಷ ಇರ್ರಿ.
ಹೇಳ್ತೀನಿ, ಒಂದ್ ನಿಮಿಷ ಟೈಮ್
ಪ್ರಕಾರವಾಗೇ ಹೋಗೋಣ.
ಏ ಇರೇ, ಏನು ಬೇಡ, ಲೀಗಲ್ ಲೀಗಲ್ ಆಗಿ ಹೋಗಿ.
ಕೊಡ್ತೀರಾ? ಒಂದ್ ನಿಮಿಷ ಸರ್, ಸರ್ ಸರ್ ಲೀಗಲ್ ಆಗಿ ಒಂದೇ ನಿಮಿಷ
ಯಾರು ಇರೇ ಇರೇ, ಒಂದ್ ನಿಮಿಷ ನನ್ನ ಮಾತು ಕೇಳಿ. ಏ ಇರೋ,
ಸರ್, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ.
ಮಾಡಿ ಮಾಡಿ ಮಾಡ್ಲಿ ಬಿಡಿ.
ನಾವು ಲೀಗಲ್ ಆಗಿ ಹೋಗಿ ಪೊಲೀಸ್ ಕಂಪ್ಲೇಂಟ್ ಕೊಟ್ಟು ಲೀಗಲ್ಗೆ ಹೋಗೋಣ.
ನೋಡಿ, ನಾವು ಅವ್ರ ತಾಯಿ ಆಸೆ ಕೊನೆ ಆಗ್ಲಿ ಅನ್ಬಿಟ್ಟು ಆ ತರ ಬಂದಿರೋದು.
ಕಾನ್ ಕಾನ್ ಕಳ್ಸು.
ಇಲ್ಲಿ ಏನಂದ್ರೆ ನಮಗೂ ಬೇಕು ನಮಗೂ ಬೇಕು ಅಂದಿದ್ದಕ್ಕೆ ಬೇಡ, ನಮ್ಗೆ ಯಾವ್ದು ಬೇಡ.
ಯಾರೇನು ಬೇಡ, ಯಾರು ಬರ್ತಾ ಇಲ್ಲ.
ಆ ತಾಯಿ ಆಸೆ ಏನು, ನನ್ನ ದುಡ್ಡು
ಯಾರು ಇಲ್ಲಿ, ಯಾರು ಇಲ್ಲಿ ಇರೋರು, ಯಾರು ದೊಡ್ಡವರಲ್ಲ,
ಯಾರ್ ಕರೆಯೋರು?
ನನ್ನ
ಯಾರ್
ಏರಿಯಾದಲ್ಲಿ ಯಾರು?
ದುಡ್ಡು
ಕರೆಯೋರು ಮಹೇಶ್?
ಹಾ,
ನನ್ನ ದುಡ್ಡು ಬಡವ್ರಿಗೆ ಯೂಸ್ ಆಗ್ಲಿ ಅಂದಿದ್ದಕ್ಕೆ
ಇಲ್ಲವರೆಲ್ಲ ಬಂದು ಯಾರು ನಿನ್ನ ಕೇಳೋರಪ್ಪ?
ನೀವೇ ಕೇಳಿದ್ದೀರ,
ನಾನ್ ಕೇಳಿದ್ದೀನಿ,
ಆ ವಿಚಾರಕ್ಕೆ ನಾವು ಇಲ್ಲಿ ಬಂದಿರೋದೇ
media ಸಮೇತ ಇದೆ, ಸಾಕ್ಷಿ
ನಾನ್ ಕೇಳ್ತೀನಿ,
ಅಷ್ಟು ನಮ್ಗೇನ್ ಅದರಿಂದ ಒಂದ್ ರೂಪಾಯಿ ದುಡ್ಡು
ಸಮೇತ ಇದೆ,
ನಾನ್ ಕೇಳ್ತೀನಿ,
ಬೇಡ. ಆ
ತಗೊಳ್ಳಿ,
ನಾವ್
ತಾಯಿ
ಎಲ್ರ ಮುಂದೆ
ಸಾಕಿದೀವಿ
ಏನಿದೆ
ಹೇಳ್ಬಿಡಿ, ತಗೊಳ್ಳಿ.
ಎರಡು ವರ್ಷದಿಂದ. ಏ ನಾಳೆ ತಗೋತೀವಪ್ಪ, ಯಾರು ಬರ್ಬೇಡಿ ಹೋಗಿ.
ಆಯ್ತು, ಒಂದ್ ನಿಮಿಷ, ಒಂದ್ ನಿಮಿಷ, ಇವಾಗ ಹೇಳ್ತಾ
ಏ
ಅಲ್ಲ,
ಇದ್ದೀನಿ
ಅಂತ
ಎರಡು ವರ್ಷದಿಂದ ನಾವು ಅವ್ರಿಗೆ
ಅಲ್ಲ ಅಲ್ಲ ಅಲ್ಲ, ಒಂದ್ ನಿಮಿಷ
ಇಲ್ಲ, ಇವಳು ಹೇಳಿಲ್ಲ ಅಂತವ್ರಲ್ಲ, ಮತ್ತೆ ಇವ್ರು ಯಾಕೆ
ಅನ್ನ ನೀರು ಗಂಜಿ
ಅಣ್ಣ, ಈ
ಮಾತಾಡ್ತಾರೆ, ಕೋಪ
ಪಾಂಟಿ
ಮಾತೆಲ್ಲ
ಮಾಡ್ಕೊಂತವ್ರೆ?
ಕೊಡೋದು
ಇರ್ಲಿಲ್ಲ, ಕರ್ಸಿ ಅಂತ ನಾವು
ನಾವು ಇವ್ರು ಅಂತ ಬೆಳ್ ತೋರ್ಸ್ ಮಾತಾಡ್ತಾ ಇಲ್ಲ,
ಮಾತಾಡ್ತಾ ಇಲ್ಲ.
ನಾನು ನಾನು
ಹೇಳಿದ್ದು, ಯಾರು ಬಂದಿಲ್ಲ.
ಆಯ್ತಾ? ನಮಗ್ ಬೇಕು ನಮಗ್ ಬೇಕು ನಾವು
ಹೇಳಿದ್ದೀನಿ. ಅವ್ರು ಹೇಳೋರಪ್ಪ,
ಆಯ್ತು
ನೋಡ್ಕೊಂಡಿದೀವಿ ಅಂತ.
ಅವ್ರು ನಮ್ಗೆ ಹೇಳೋರಪ್ಪ, ಅವರು ನನ್ನ ಮಗಳಿಗೆ ಸಹಾಯ ಮಾಡ್ತೀನಿ ಅಂತ
ಅಮ್ಮ,
ಇಲ್ಲಿ ಇಲ್ಲಿ ಡಾಕ್ಯುಮೆಂಟ್ಸ್ ಐತೆ, ಆಯ್ತಾ?
ಹೇಳೋರಪ್ಪ ಅವರು, ಗೊತ್ತಾ?
ಒಂದ್ ನಿಮಿಷ ಅಣ್ಣ, ಒಂದೇ ನಿಮಿಷ, ಒಂದೇ
ಲಾಯರ್ ಹತ್ರ ಮಾಡ್ಸಿರೋ ಡಾಕ್ಯುಮೆಂಟ್ಸ್ ಐತೆ.
ಅಯ್ಯೋ
ನಿಮಿಷ, ಒಂದೇ ನಿಮಿಷ,
ಇಲ್ಲ ಪೊಲೀಸ್ ಅವ್ರು
ಸಾವಿರ
ಒಂದೇ ಒಂದ್ ನಿಮಿಷ, ನೋಡಿ ನೋಡಿ,
ಕಳ್ಸಿ, ಪರವಾಗಿಲ್ಲ,
ಏ ಕಾರಣ ಫೋನ್ ಮಾಡು.
ಒಂದ್ ನಿಮಿಷ ತಡಿಯಮ್ಮ,
ಕಾನೂನು ಪ್ರಕಾರ ಪೊಲೀಸ್ ಅವ್ರ ಕೊಡೋಣ,
ಏ ಸರ್, ಏ ಸುಂದರ್ ಸರ್ಗೆ ಫೋನ್ ಮಾಡು.
ಒಂದ್ ನಿಮಿಷ, ನನಗೆ ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ
ಅವ್ರ ರಿಲೇಷನ್ ಕರ್ಸೋಣ.
ಕರ್ಸು.
ಇವಾಗ ಅದೆಲ್ಲ ಬೇಡ, ಅವ್ರ ರಿಲೇಷನ್ ಎಲ್ಲ ಕರ್ಸೋಣ.
ಇರಿ.
ಸರ್, ಕರ್ಸಿ, ಅವರೇ ತಗೊಂಡ್ಬಿಡ್ಲಿ, ಅವರೇ
ಕಾನೂನು ಪ್ರಕಾರ ಏನಿದೆ ಅದಾಗ್ಲಿ.
ಅವರೇ ತಗೊಂಡ್ಲಿ ಬಿಡಿ, ನಮ್ಗೇನಿಲ್ಲ.
ತಗೊಂಡ್ಬಿಡ್ಲಿ, ಅವರೇ ತಗೊಂಡ್ ಸರ್, ತೊಂದ್ರೆ ಇಲ್ಲ,
ಅವರೇ ತಗೊಳ್ಳಿ, ತೊಂದರೆ ಇಲ್ಲ.
ಹಾ, ಆಡಿಯೋ ರೆಕಾರ್ಡ್ ಐತಾ?
ಸಾಕ್ಷಿ ಯಾವ್ದಿಲ್ಲ.
ಇದೆ, ಆಡಿಯೋ ರೆಕಾರ್ಡ್ ಇದೆ.
ಈಗ ಆಯ್ತು, ಯಾರು ಏನ್ ಮಾತಾಡೋರೆ, ನಮಗೂ ಬೇಕು, ನಾವು ನೋಡ್ಕೊಂಡಿರೋದಕ್ಕೆ ಆಡಿಯೋ ರೆಕಾರ್ಡ್ ಪ್ರೂಫ್ ಐತಾ ನಮ್ಮ ಹತ್ರ?
ಹಾ ಆಯ್ತು, ಹಾ ಆಯ್ತು.
ಇಡೋಣ, ಪೊಲೀಸವ್ರು ಬರ್ಲಿ.
ಆಮೇಲೆ ಒಂದ್ ನಿಮಿಷ, ಲೀಗಲ್ ಆಗಿ ಲೀಗಲ್ ಆಗಿ ನಮ್ಗೂ ಬೇಡ, ಓಪನ್ ಆಗಿ ಹೇಳ್ತಾ ಇದ್ದೀನಿ, ನಮ್ಮ ಹತ್ರ ನಮ್ಮ
ಆಯ್ತು, ಈಗ ಮಾತಾಡಿಲ್ಲ ಅಂತವ್ರಲ್ಲ, ಆಯ್ತು, ನಾವೇನ್ ಮಾತಾಡಿದೀವಿ?
ಯಾರು ಬಂದಿಲ್ಲ ನೋಡಕ್ಕೆ.
ಹತ್ರ ಪ್ರತಿಯೊಂದು ಇದೆ.
ನಾವು ನಾವು ಇವಾಗ ಹೇಳ್ತವ್ರಲ್ಲ, ಏನು ನಾವೇನು ಕೇಳಿಲ್ಲ ಅದು ಇದು ಅಂತ, ಆಡಿಯೋ ರೆಕಾರ್ಡ್ ಐತೆ ನಮ್ಮ ಹತ್ರ, ಎಲ್ಲಾ ಪ್ರೂಫ್ ಐತೆ.
ಹಾ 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 ಎವಿಡೆನ್ಸ್ ಇದೆ.
ಪೊಲೀಸರು ಬರ್ಲಿ, ಯಾರು ಕೇಳಿಲ್ಲ, ಏನ್ ಕೇಳೋರೆ, ಎಷ್ಟು ಕೇಳೋರೆ, ಎಲ್ಲ ಎವಿಡೆನ್ಸ್ ಇದೆ, ಬರ್ಲಿ ಆಯ್ತಾ?
ಆಮೇಲೆ ನಾನು ಇನ್ನೊಂದು ಮಾತು ಹೇಳ್ತೀನಿ, ಯಾವ್ದಾದ್ರು ರಿಲೇಷನ್ ಬರ್ಲಿ, ಯಾವ್ದಾದ್ರು ಬರ್ಲಿ, ಮುಂದೆ ನಿಂತ್ಕೊಂಡು ನಾವು ತಗೊಂತೀವಿ ಅಂದ್ಬಿಟ್ಟು karnataka ಜನತೆ, ಒಂದ್ ನಿಮಿಷ ಅಮ್ಮ, karnataka ಜನತೆ ಮುಂದೆ ಮುಂದೆ ಬಂದ್ಬಿಟ್ಟು ನಾನು ತಗೊಂತೀನಿ, ನಾನು ನೋಡ್ಕೊಂಡಿದ್ದೀನಿ ಅಂತ ಹೇಳಿ ಅವರೇ ತಗೊಂಡ್ಬಿಡ್ಲಿ, ಅವರೇ ತಗೊಂಡ್ಬಿಡ್ಲಿ.
ಹಾ, ನಾವ್ ಆಯ್ತು. ಇವಾಗ ಈಗ
ನನಗ್ ಬೇಡ, ನನಗ್ ಬೇಡಮ್ಮ, ನನಗ್ ಬೇಡ.
ಈಗ ನಾವ್ ಆಸೆ ಪಟ್ಟೆಲ್ಲ ಬಂದಿರೋದು,
ಆಸೆ ಪಟ್ಟಿ
ಏ, ನೀವೇ ವಿಡಿಯೋ ಕೊಟ್ಟು ವಿಡಿಯೋ ಎಲ್ಲ ಕಸ್ಬಿಟ್ಟು
ಆ ಅಮ್ಮನ್ ತಾಯಿ ಆಸೆ ಅಂತೆ, ಬಡ ಮಕ್ಕಳಿಗೆ ಉಪಯೋಗ ಅಂತ ಬಂದಿರೋದು.
ಅಲ್ವಾ ಅಮ್ಮ?
ಮುಂದೆ ಇವರೇ ಆಶ್ರಮ
ಕರೆಕ್ಟ್ ಅಲ್ವಾ ಅಮ್ಮ?
ಆಯ್ತು, ನೋಡ್ಕೊಂಡಿ.
ಅಲ್ವಾ ಅಮ್ಮ? ನನಗ್ ಬೇಡ, ನನಗ್ ಬೇಡ.
ಈಗ ನಮ್ಗ್ ಬೇಡ, ನಾವ್ ನೋಡ್ಕೊಂಡಿದ್ದು ನಮಗ್ ಬೇಕು ಅಂತ ಅವರೇ ತಗೊಂಡ್ಲಿ.
ನಾವು ಓಪನ್ ಆಗಿ ಹೇಳ್ತೀನಿ.
ಇವ್ರು
ಇವಾಗ ವಿಡಿಯೋ ಮುಂದೆ ಹೇಳ್ತೀನಿ, ಇವ್ರು ಅಡ್ಮಿಟ್ ಆದ್ಮೇಲೆ ಇವರೇ ಸಾಯಿಸಿರ್ಬೋದು, ಯಾರು ಗೊತ್ತು?
ಹಾ,
ಆ ಯಮುನ್ ಕಟ್ಟಿ ತಗೊಂಡು
ಹಾಸ್ಪಿಟ್ಲಲ್ಲಿ ಕೇಳಿ, ಹಾಸ್ಪಿಟ್ಲಲ್ಲಿ
ಹಾಸ್ಪಿಟಲ್ ಕೇಳಿ.
ಇರೇ ಹಾಸ್ಪಿಟಲ್ ಅಲ್ಲ ಬೇಡ,
ಕೇಳ್ರಿ, ಹಾಸ್ಪಿಟಲ್ ಕೇಳಿ ಸರ್,
ಆ ಥರ ಎಲ್ಲ ಮಾತಾಡ್ಬೇಡಿ, ಯಾರ್ದೋ
ವಿಡಿಯೋ ರೆಕಾರ್ಡ್ ಅಲ್ಲ. ಮತ್ತೆ
ಹಾಸ್ಪಿಟಲ್ ಕೇಳಿ
ಯಾರ್ದೋ
ಈ ತರ
ಸರ್,
ಸಾಯಿಸಲ್ಲ.
ವಿಡಿಯೋ ನನ್ನ ಹತ್ರ ಇದೆ, ಅದಿದೆ ಅಂದ್ರೆ ಎಲ್ಲಾರ ಮೇಲೆ ಹೇಳ್ಬಿಟ್ರೆ
ಹಾಸ್ಪಿಟಲ್ ಕೇಳಿ, ಹಾಸ್ಪಿಟಲ್ ಕೇಳಿ ಸರ್.
ಇವಾಗ ಆಯ್ತು, ಇವಾಗ ನೀವು ಕೇಳ್ತಾ ಇದ್ರ, ಒಂದ್ ನಿಮಿಷ ಒಂದ್ ನಿಮಿಷ, ಯಾರೋ ಒಬ್ಬರು ಮಾತಾಡಿ, ಯಾರೋ ಒಬ್ಬರು ಮಾತಾಡಿ, ಯಾರೋ ಒಬ್ಬರು ಮಾತಾಡಿ, ಯಾರೋ ಒಬ್ಬರು ಮಾತಾಡಿ, ಒಬ್ಬರು ಮಾತಾಡಿ.
ಏ, ಹಿಂಗಾಲ ನಿಂದ ಪೊಲೀಸರು ಫೋನ್ ಕೇಳಿ.
ಒಬ್ಬರೇ ಮಾತಾಡ್ತೀನಿ.
ನೋಡ್ಕೊಂಡಿರೋರು ಅವ್ರು ನಿಜ.
ಹಾಸ್ಪಿಟಲ್
ನಾವು
ಯಾಕ್ ಬೇಕು ಅಂತ ಬಂದಿದ್ರಾ?
ಆಯ್ತು,
ನೀವು ತಪ್ಪು ಮಾತಾಡ್ತಾ ಇದ್ದೀರಣ್ಣ.
ಎಲ್ಲ ಇದೆ, ಹೌದು ಎಲ್ಲ ಇದೆ.
ಎಲ್ಲ ಇದೆ
ನಾನೇನಿಲ್ಲ ಅಂದಿದ್ದೀನಿ, ನಾನೇನಿಲ್ಲ ಅಂದಿದ್ದೀನಿ.
ಅಣ್ಣ, ಅವ್ರು ಕೇಳಿ ಬಂದಿದ್ರಾ? ಕೇಳಿ ಬಂದಿದ್ರಾ?
ಏನಮ್ಮ
ಕೊಡಿ ಅಂತ ಕೇಳಿ ಬಂದಿದ್ರಾ?
ವಿಚಾರ. ನೀವು ಮಾಡಿದೀರಾ, ನಮಗ್ ನೋಡಿ ಒಂದ್ ರೂಪಾಯಿ ದುಡ್ಡು ಬೇಡ.
ಮಾಡಿದ್ವಿ, ಬೆದರಿಕೆ ಮಾಡ್ತೀವಿ.
ಮಾಡಿದಿರಲ್ಲ, media ಮುಂದೆ ಬಂದು ಹೇಳಿ ನಾವು ಮಾಡಿದ್ರೆ ನಮಗ್ ಬೇಕು ಅಂತ ನೀವೇ ತಗೊಳ್ಳಿ.
ನಾನು ಅದಕ್ಕಲ್ಲ ಅಣ್ಣ, ಅಣ್ಣ ನನ್
ಅಲ್ಲ, ನಮ್ಗೆ ಗೊತ್ತಾಕ ನೀವು ಕೇಳಿಲ್ಲ, ಇವ್ರು ಕೇಳೋರೆ, ಆಡಿಯೋ ರೆಕಾರ್ಡ್ ಐತೆ ಪ್ರತಿಯೊಂದು.
ಅಮ್ಮ, ಪ್ರತಿಯೊಂದು ಪ್ರೂಫ್ ಇದೆ. ನಾನು ಓಪನ್ ಆಗಿ ಹೇಳ್ತೀನಿ, ನಮ್ ದುಡ್ಡು ಕಾಸು ಏನು ಬೇಡ, ಓಪನ್ ಆಗಿ ಹೇಳ್ತೀನಿ.
ಏನ್ ಗೊತ್ತಾ?
ಯಾರಾದ್ರೂ ಬಂದು ಹೌದು ಕೇಳಿದ್ದಾರೆ.
ಕೇಳಿ ಬಂದವ್ರ.
ಏನು ಮಾತಾಡಬೇಡಿ ನೋಡಿ. ಇವಾಗ ವಿಡಿಯೋ ಅವ್ರ ಮುಂದೆ ಹೇಳ್ತಾ ಇದ್ದೀನಿ ನೋಡಿ, ನಿಮ್ಮ ಆಶ್ರಮಕ್ಕೆ ಕೊಡ್ಬೇಕಂತ ಏನಿಲ್ಲ, ಬೇರೆ ಆಶ್ರಮ ಕೊಡೋಣ.
ಹಾ ಹಾ ಯಾ ತೊಂದ್ರೆ ಇಲ್ಲ, ಕೊಡಿ ಕೊಡಿ, ತೊಂದ್ರೆ ಇಲ್ಲ.
ಸರ್, ಒಂದ್ ಆಶ್ರಮ ಕೊಡ್ಬೇಡಿ.
ಕಣ್ಣಿ ಅಂದ ಕಣ್ಣಿಲ್ದೇ ಇರೋರ್ಗೆ, ಕಣ್ಣಿಲ್ದೇ ಇರೋ ಅಂದ ಅಂಧರು ಇರ್ತಾರಲ್ಲ, ಅವ್ರಿಗೆ ಅಂತವ್ರಿಗೆ ನಾವು ಮಾಡೋಣ ಬೇಕಾದ್ರೆ.
ಕೊಡಿ ಕೊಡಿ ಕೊಡಿ, ಹಾ ತೊಂದ್ರೆ ಇಲ್ಲ, ಕೊಡಿ ಸರ್.
ಅದನ್ನೇ ಸರ್ ನಾವ್ ಹೇಳೋದು, ನೀವು
ಅಂತವ್ರಿಗೆ ಮಾಡಿ,
ವಿತ್ತು
ಕೇಳಿಸ್ಕೊತಾ ಇಲ್ಲ.
ಕಣ್ಣಿರೋರು ಮಾಡಿ.
ವಿತ್ತು ಪ್ರೂಫ್ ಇಂದ
ಕಣ್ಣಿ ಕಣ್ಣು ಕಾಣೆ ನಾವು ನಾವೇ ಕೊಡ್ತೀವಿ ಬೇಕಾದ್ರೆ, ಯಾರು ಮಾಡ್ಬೇಕು ಅಂತ ನಾವೇ ಕೊಡ್ತೀವಿ
ಖಂಡಿತ ನಮಗೂ ಖುಷಿ ಇದೆ, ನಮಗೂ ಖುಷಿ ಇದೆ. ಅಲ್ಲಲ್ಲ, ನಮಗೂ ಖುಷಿ ಇದೆ. ಯಾವ ಆಶ್ರಮಕ್ಕಾದ್ರೂ ಕೊಡ್ಲಿ, ಯಾರಿಗಾದ್ರೂ ಕೊಡ್ಲಿ, ಪ್ರೂಫ್ ಸಮೇತ ಕೊಡ್ಲಿ, ಯಾವ ಆಶ್ರಮಕ್ಕಾದ್ರೂ ಕೊಡ್ಲಿ. ನಾವು ಬಡ ಮಕ್ಕಳು ವಿದ್ಯಾಭ್ಯಾಸಕ್ಕೆ ಕಷ್ಟದಲ್ಲಿರೋರ್ಗೆ ಪ್ರೂಫ್ ಸಮೇತ ಸಹಾಯ ಮಾಡ್ತೀವಿ ಅಂತ ಬಂದಿದ್ದು, ದುಡ್ಡಿನ ಆಸೆಗೆ ನಾವು ಬಂದಿಲ್ಲ. ಓಪನ್ ಆಗಿ ಹೇಳ್ತೀನಿ.
ಸರ್. ನೀವು ದುಡ್ಡಿನ ಆಸೆ ಬಂದಿಲ್ಲ, ದುಡ್ಡಿನ ಆಸೆ ಯಾರು ಇಲ್ಲಿ ಇರೋರು ಯಾರು ದುಡ್ಡಿನ ಆಸೆ ಇಲ್ಲ, ಯಾರು ಇಲ್ಲ
ಇಲ್ಲ, ಎಲ್ಲ ವಿಚಾರಣೆ ನನಗೆ ಗೊತ್ತಿಲ್ಲ.
ಸರ್, ಅವ್ರ ಒಳಗೆ ಕಳ್ಸ್ಬಿಟ್ಟು ಬನ್ನಿ, ಅವ್ರ ಒಳಗೆ.
ನೋಡಿ.
ನಾನು
ಇವಾಗ ಯಾರು ಏನು ಮಾಡಕ್ಕಾಗಲ್ಲ. ನನ್ನ ಹತ್ರ ಏನಿದೆ ದಾಖಲೆ ಇದೆ, ಕೊಡ್ತೀನಿ, ನೀವು ಆಮೇಲೆ ಮಾತಾಡೋಣ.
ಹಾ ಕೊಡಿ ಸರ್, ಕೊಡಿ ಕೊಡಿ ಸರ್,
ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ
ಒಂದ್
ಕೊಡಿ ಸರ್,
ಆಯ್ತು.
ನಿಮಿಷ ಅಲ್ಲ, ಇವಾಗ ಸುಮ್ಮನೆ ತಲೆನೋವು ಬೇಡ ಇದು.
ಕೊಡಿ ಕೊಡಿ ಕೊಡಿ, ಮಾಡಿ ಮಾಡಿ ಸರ್.
ಈ ತಲೆನೋವು ಯಾರು ಮಾಡ್ಕೊತಾರೆ?
ನಮ್ಮ ಉದ್ದೇಶ ಒಂದೇ, ಯಾವ ಆಶ್ರಮಕ್ಕಾದ್ರೂ ಕೊಡ್ಲಿ, ಕಷ್ಟದಲ್ಲಿರೋರ್ಗೆ ಯಾರಿಗಾದ್ರೂ ಕೊಡ್ಲಿ.
ಒಂದ್ ನಿಮಿಷ ಇರಿ ಸರ್. ಸರ್, ನೀವು ಮಾತಾಡಿ ಸರ್, ತಲೆ ಅವ್ರು ಮಾತಾಡ್ಕೊಳ್ಳಿ
ಇದು ನನ್ನ ಜವಾಬ್ದಾರಿ ಆಗಿತ್ತು. ಲೀಗಲ್ ಆಗಿ ಇಲ್ಲೆಲ್ಲ ಕ್ಲಿಯರ್ ಆಗ್ಬಿಟ್ರೆ ಕೈ ತೊಳ್ಕೊಂಡಂಗೆ ಆಗುತ್ತೆ. ಆ ಉದ್ದೇಶದಿಂದ ಬಂದಿದ್ದು ಅಷ್ಟೇನೆ. ಇನ್ನು ಯಾವ ಆಶ್ರಮಕ್ಕಾದ್ರೂ ಕೊಡ್ಲಿ, ಯಾವ ಸ್ಕೂಲ್ಗಾದ್ರೂ ಕೊಡ್ಲಿ, ಬಡ ಮಕ್ಳಿಗಾದ್ರೂ ಕೊಡ್ಲಿ, ನಮ್ಮ ಉದ್ದೇಶ ಇದ್ದಿದ್ದು ಅದೇನೆ.
ಮೇಡಮ್. ಆಯ್ತು, ಒಂದ್ ಎರಡು ನಿಮಿಷ ಇರಿ, ಒಂದ್ ಎರಡು ನಿಮಿಷ ಮಾತಾಡೋಣ ಸರಿ.
ಅವ್ರ ನಾದಿನಿ ಮಗ ಬೇರೆ ಯಾರು?
ನಾನು ಹೇಳ್ದೆ ಅಣ್ಣ, ಅವ್ರು ಗೊತ್ತು.
ಒಂದ್ ನಿಮಿಷ ಆಯ್ತು, ನೀವು ಮಾತಾಡುವಂತ ಒಂದ್ ನಿಮಿಷ ಇರಿ, ಅಲ್ಲಿ ಡಿಸ್ಟರ್ಬ್ ಆಗುತ್ತೆ. ಒಂದ್ ನಿಮಿಷ
ಏ ಬಿಡೇ ಅದೆಲ್ಲ.
ಆಮೇಲೆ ಇವತ್ತು ರಿಲೇಷನ್ ಅದು ಇದು ಅಂತಿದ್ದಾರೆ.
ಏ ಇದು ದುಡ್ಡು ಕಾಸು
ಬದುಕಿರುವಾಗ ಚೆನ್ನಾಗಿರುವಾಗ ಇವನ್ನೆಲ್ಲ ನೋಡ್ಕೊಂಡಿದ್ರೆ ನಾವು ಬರೋ ಅವಶ್ಯಕತೆನೇ ಇರಲಿಲ್ಲ.
ಅದು ಅವ್ರಿಗೆ ಹೇಳಿ ಸ್ವಲ್ಪ,
ನಾವು ಯಾವುದೋ ಮೂಲೆಯಲ್ಲಿ ಸೇವೆ ಮಾಡ್ತಾ ಇದ್ದೀವಿ.
ಹೇಳಿ ಸ್ವಲ್ಪ ಕರೆಕ್ಟ್ ಆಗಿರಕ್ಕೆ ಹೇಳಿ.
ಇದೆ
ಮಗನ ಸ್ಥಾನದಲ್ಲಿ ನಿಂತ್ಕೊಂಡು ನೋಡಿ ಮಾಡಿ ಅಂತ ಪ್ರತಿಯೊಂದು ಹೇಳಿ ದಾಖಲಾತಿ ಇದೆ, ಎಲ್ಲ ರೆಕಾರ್ಡ್ ಸಮೇತ ಕೊಡ್ತೀವಿ.
ದುಡ್ಡು ಕಾಸು ಯಾರ
ಅವ್ರು ಮಾಡಿರೋ ಕೆಲಸಗಳು ಪ್ರತಿಯೊಂದು ವಿಡಿಯೋನು ಪೋಸ್ಟ್ ಮಾಡ್ತೀವಿ. ನಮಗೆ ನ್ಯಾಯಯುತವಾಗಿರ್ಬೇಕಷ್ಟೇ. ಎಪ್ಪತ್ತು ಲಕ್ಷ ಎಂಬತ್ತು ಲಕ್ಷ ಸಾಲ ಮಾಡಿ ಆಶ್ರಮ ನಡೆಸ್ತಾ ಇದ್ದೀವಿ,
ಬನ್ನಿ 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 ಸರ್,
ಏನ್ ಮಾಡ್ಕೊತೀರಾ?
ದುಡ್ಡಿನ ವಿಚಾರಕ್ಕಲ್ಲ.
ಇವಾಗ ಹೇಳಿದ್ನಲ್ಲ ನಾನು.
ಹೇಳಿ ಸರ್.
ಹೇಳಿ ಸರ್, ಹೇಳಿ ಸರ್, ತೊಂದರೆ ಇಲ್ಲ.
ನೋಡಿ ಸರ್, ಕಣ್ಣಿಲ್ದವ್ರಿಗೆ ಅಂಧರಿಗೆ ಆಶ್ರಮಕ್ಕೆ ಈ ದುಡ್ಡು ಅವ್ರು ಸೇರ್ಬೇಕಾಗುತ್ತೆ.
ಹಾಂ
ಯಾರು ಕಣ್ಣು ಆ ಆಶ್ರಮಕ್ಕೆ ಇದೇ ಆಶ್ರಮಕ್ಕೆ ಕೊಡ್ಬೇಕಂತ ಏನಿಲ್ಲ. ಅದನ್ನ ಬೇಕಾದ್ರೆ ಆಶ್ರಮ ಎಷ್ಟು ಆಶ್ರಮ ಇದೆಯೋ ಅದನ್ನ ಡಿವೈಡ್ ಮಾಡಿ ಎಲ್ಲ ಆಶ್ರಮ ಕೊಡೋಣ.
ಹಾಂ
ಅದನ್ನೇ ಸರ್, ಎಲ್ಲ ಪ್ರತಿಯೊಂದು ಆಶ್ರಮಕ್ಕೆ ಏನಿದೆಯೋ ಎಲ್ಲ, ಯಾರು ವಿದ್ಯೆ ಇಲ್ವೋ, ಯಾರು ಊಟ ಇಲ್ವೋ, ಯಾರು ಕಣ್ಣಿಲ್ವೋ, ಯಾರು ಕಾಲ್ ನಡೆಯಕ್ಕಾಗಲ್ವೋ ಅಂತವ್ರಿಗೆ ಪ್ಲಾಸ್ಟಿಕ್ ಕಾಲ್ ಹಾಕಿ ಅಂಥವ್ರಾಗಿ ಪಕ್ಕ ಒಂದು ಬಿಲ್ಲಿಂದ ಹಿಡಿದು ಏನೇನ್ ಬರುತ್ತೆ ಅದು ಎಲ್ಲಾರ್ಗು, ನಮ್ಮೊಂದು ಆಶ್ರಮ ಅಲ್ಲ, ಎಲ್ಲ ಆಶ್ರಮಗಳಿಗೂ
ಹೌದು ಹೌದು, ಖಂಡಿತ ಅಣ್ಣ, ಖಂಡಿತ. ಆಮೇಲೆ ಹಾಂ ಹಾಂ ಹೋಗ್ಲಿ
ಇವಾಗ ಈ ಅಮ್ಮ ಸತ್ತಿದ ಮೇಲೆ ಅವ್ರ ಮನೆ ಸಂಬಂಧಿಕ ಸಂಬಂಧಿಕರು ಒಂದ್ ಮಾತು ಕೇಳ್ಬೇಕಾಗುತ್ತೆ.
ಎಲ್ಲ ಆಶ್ರಮಗಳಿಗೂ ಸೇರ್ಲಿ.
ಯಾಕಂದ್ರೆ ಅವರು ಇಷ್ಟು ದಿನ ಅವ್ರ ಜೊತೆ ಹುಟ್ಟಿದವ್ರು, ರಕ್ತ ಸಂಬಂಧ ಅವರು, ಆ ರಕ್ತ ಸಂಬಂಧ ಇಲ್ಲ ಇಲ್ಲ ಅವರು ರಕ್ತ ಸಂಬಂಧ, ಅವರು ರಕ್ತ ಸಂಬಂಧ, ಅವರು ಒಂದ್ ಮಾತು ಕೇಳಿಕೆ ಕೇಳಿ.
ಸರ್. ಯಾರನ್ನಾರು ಕೇಳಿ, ಹಾಂ ಅಲ್ಲ ಯಾರಿಗಾದ್ರು ಕೇಳಿ, ಕಷ್ಟದಲ್ಲಿರೋ ಸಹಾಯ ಮಾಡಿ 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 ಸರ್, ಮಾಡಿ ಸರ್.
ಯಾಕಂದ್ರೆ ನೋಡಮ್ಮ, ಹಿಂಗ್ ಸತ್ತೋಗ್ಬಿಟ್ಟು ಆಮೇಲೆ ರಿಲೇಷನ್ಗಳು ಏನಾಗುತ್ತೆ, ಅವ್ರಿಗೂ ನೋವು ಇರ್ತದೆ.
ಹೌದು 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 ಹೌದು. ಹಾಂ, ಅದೇ ಕಾರಣಕ್ಕೆ ಇವ್ರನ್ನೆಲ್ಲ ಕರ್ಕೊಂಡ್ ಬಂದಿದ್ದು.
ಆ ನೋವು ಇರ್ತದೆ.
ವೇಸ್ಟ್ ಮಾತಾಡೋದು ಮನುಷ್ಯನ ಮಾತಾಡ್ಬೇಡ.
ಇವರು ವೇಸ್ಟ್ ಅಂದ್ರೆ ಡಿವೈಡ್ ಆಗ್ಲಿಲ್ವಲ್ಲ, ಅದಕ್ಕೆ ಹೇಳ್ತಾ ಇದ್ದಾರೆ, ತಪ್ಪು ತಿಳ್ಕೊಬೇಡಿ.
ವೇಸ್ಟ್ ನೀನು, ನಿನ್ನ ಹತ್ರ ಮಾತಾಡ್ ವೇಸ್ಟ್. ಇಲ್ಲ ಬಿಡು, ನಿನ್ನ ಹತ್ರ ಮಾತಾಡದೆ ವೇಸ್ಟ್.
ಭಾಗ ಬೇಕು ಅಂದ್ರು.
ಬರ್ತಾರೆ, ಅವ್ರು ಹ್ಯಾಂಡ್ ಓವರ್ ಮಾಡ್ತಾರೆ.
ನಮ್ಮ ತಾತನ ಆಸ್ತಿನ ನಮ್ಮ ಅಪ್ಪನ ಆಸ್ತಿನ ನನ್ನ ಭಾಗ ತಾಳಕ್ಕೆ ಕಷ್ಟ.
ಇವಾಗ ಏನಿಲ್ಲ
ತಾಯಿ ಬೇವ್ರು ಸುಡ್ ದುಡ್ದಿದ್ದಾರೆ, ಬಡ ಮಕ್ಳಿಗೆ ಹೆಲ್ಪ್ ಆಗ್ಲಿ ಅಂತ ಬಂದ್ರೆ ಈ ತರ ಮಾಡ್ತಾರೆ.
ನೀವು ನಾವು ಮಾತಾಡಿ ಪ್ರಯೋಜನ ಇಲ್ಲ. ಯಾಕೆ ಸುಮ್ಮನೆ ಮಾತಾಡ್ತೀರಾ? ಯಾರು ಮಾತಾಡ ಏನು ಪ್ರಯೋಜನ ಇಲ್ಲ.
ನಮ್ಗೆ ಅವಶ್ಯಕತೆ ಇಲ್ಲ ಸ್ವಾಮಿ.
ದಯವಿಟ್ಟು ಸುಮ್ಮನೆ ಇರಿ.
ನಾನು ಆಲ್ಮೋಸ್ಟ್ ಎಷ್ಟೋ ಜನಕ್ಕೆ ತಿಳಿಸಿದ್ದೀನಿ.
ಜನ ಸುಮ್ಮನೆ ಇದ್ದಾರೆ, ನೀವ್ ಯಾಕೆ ಮಾತಾಡ್ತಾ ಇದ್ದೀರಾ?
ಇವಾಗ
ಸುಮ್ಮನೆ ಇರಿ.
ಸರ್ ನೋಡಿ ಸರ್, ಒಂದೆರಡು ದಿವಸ ಟೈಮ್ ಕೊಟ್ರೆ ಅವ್ರ ರಿಲೇಷನ್ ಅವರೆಲ್ಲ ಬರ್ಲಿ, ಅವ್ರನ್ನು ಕುಣ್ಸೋಣ, ನೀವು ಬರ್ರಿ,
ಬರ್ಲಿ ಕುಣ್ಸ್ಕೊಡೋಣ, ಅವ್ರು ಕುಣ್ಸೋಣ.
ಅದೇ ಸರ್.
ಆಮೇಲೆ ಆಮೇಲೆ ನಮ್ಮ ಏರಿಯಾ
ಇನ್ನೊಂದು ಆಶ್ರಮನು ಬರ್ಲಿ, ನೀವು ಯಾರ್ಯಾರು ಏನೇನ್ ಕೊಡ್ಬೇಕು.
ಸರ್ ಒಂದು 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 ಸೆಕೆಂಡ್ ಸರ್. ಇವಾಗ ಏನಿದೆ ಬೇಕಾದ್ರೆ ಎಲ್ಲ ಜವಾಬ್ದಾರಿ ತಗೊಂಡು ನಾನು ನೋಡ್ಕೊಂತೀನಿ ಅಂದರೆ ನಾನು ಬರೋದಿಲ್ಲ ಸರ್, ನಮ್ಗೆ ಅವಶ್ಯಕತೆನೇ ಇಲ್ಲ.
ಇಲ್ಲ, ನಿಮ್ಮನ್ನ ಕರ್ಸ್ತೀರಿ, ಎಲ್ಲಾರು ಕರ್ಸ್ತೀರಿ.
ಅಲ್ಲಲ್ಲ, ಯಾಕೆ ಹೇಳ್ತಾ ಇದ್ದೀನಿ ಗೊತ್ತಾ?
ಆಮೇಲೆ ನಮ್ಮ ಏರಿಯಾ ನಮ್ಮ ಏರಿಯಾದಲ್ಲಿ
ಬೇಡ, ಪರವಾಗಿಲ್ಲ, ನೀವು ಬರ್ಲಿಲ್ಲ.
ಹಾಂ, ನೀವೇ ತಾವೇ ಹಾಂ ಬಂದು ಹೇಳ್ಬಿಡಿ,
ಮಾ, ನೀವು ಮಾತಾಡಬೇಡ, ಸುಮ್ಮನೆ ಇರಮ್ಮ ಒಂದ್ ನಿಮಿಷ. ಏನೇ ಮಾತಾಡ,
ಅವ್ರು
ಬಂದು ಹೇಳ್ಬಿಡಿ.
ಮಾತಾಡ್ತಾ ಇದ್ದೀನಿ ತಾನೆ, ನಿಮಿಷ ಇರಿ.
ಇರಿ, ಅವ್ರೇನೋ ಹೇಳ್ಕೊತಾರೆ, ಅವ್ರು ನೋಡ್ಕೊತಾರೆ.
ಹಾಂ
ನೀವು ಪೂಜೆ ಮಾಡಿದಾರ ಕಾರ್ಯ, ಅದು ಒಂದ್ ಪೂಜೆ ಮಾಡೋದಾ?
ಹೌದಾ?
ಒಂದ್ ಪೂಜಾರಪ್ಪನ್ ಕರ್ಸಿ ಪಕ್ಷ ಹೆಂಗ್ ಮಾಡ್ತಾರೆ ತಿಥಿ ಕಾರ್ಯ?
ಹಾಂ, ಮನುಷ್ಯ ಬದುಕಿರುವಾಗೆ ಯಾರು ಕೆಲವರು ಈ ಮಾತಾಡಲ್ಲ ಸತ್ತಾಗ ಪೂಜೆ.
ಇಲ್ಲ, ಮಾತಾಡಿ ಕೇಳೋ ಮಾತಲ್ಲ, ದಯವಿಟ್ಟು ಇದು ಕೇಳೋ ಮಾತಲ್ಲ, ದಯವಿಟ್ಟು ನೀವು ಕೇಳೋ ಮಾತಲ್ಲ ನೀವು.
ನಾನು ವಿಡಿಯೋ ಹಾಕ್ತೀನಿ ನೋಡಿ, ಆ ವಿಡಿಯೋ ಹಾಕ್ತೀನಿ ನೋಡಿ. ಆಯ್ತಾ?
ನೀನು
ಊಟ ಹೆಂಗ್ ಮಾಡಿದ್ರಲ್ಲ, ಮಟನ್ ಹೆಂಗ್ ತಿಂದ್ರಿ?
ಬಾಚ್ಕೊಂಡ್ ಬಂದಿರೋದು
ಹಾಕು.
ಏ ಬ್ರದರ್, ಜನ ನಿಂತಾರ ನೋಡಿ ಪ್ರಶ್ನರು.
ಅಲ್ಲ, ನೀನು ಬಾಚ್ಕೊಂಡ್ ಹೋಗಕ್ಕೆ ಬಂದಿರೋದು ಇವಾಗ, ಬಾಚ್ಕೊಂಡ್ ಹೋಗಕ್ಕೆ ಸುಮ್ನೆ ಬಂದಿಲ್ಲ ನೀನು.
ಏ ಅದು ಆ ಥರ ಮಾಡೋದಲ್ಲ, ಅವ್ರ ಅನಾಥಾಶ್ರಮ ಬೇರೆ
ಬೇರೆ ಅನಾಥಾಶ್ರಮಕ್ಕೆ ಹೋಗ್ಲಿ, ಬೇರೆ ಅನಾಥಾಶ್ರಮಕ್ಕೆ ಹೋಗ್ಲಿ
ಅಷ್ಟೇ, ಬೇರೆ ಹೋಗ್ಬಿಡ್ಲಿ, ಬೇರೆ ಹೋಗ್ಬಿಡ್ಲಿ ಅಷ್ಟೇ.
ಖಂಡಿತ ಯಾರಿಗೋದ್ರು ನನ್ಗೆ ಖುಷಿನಪ್ಪ, ಓಪನ್ ಆಗಿ ಹೇಳ್ತೀನಿ ನಾನು. ನಮ್ಮ ಇಷ್ಟು ಜನಕ್ಕೂ ಹೇಳಿದ್ದು ಅದೇ,
ಮೇಡಮ್, ಅವ್ರಿಗೆ
ಬೇರೆ. ಚಿಕನ್ ಸಾಂಬಾರ್ ಸಖತ್ತಾಗಿತ್ತು, ಮಟನ್ ಸಖತ್ತಾಗಿತ್ತು.
ಇಷ್ಟು ಜನಕ್ಕೂ ಹೇಳಿದ್ದು ಅದೇ ನಾನು.
ಏ, ನೀನ್ ಬಂದ ಇವಾಗ ಹಂಗಾರೆ ಇಲ್ಲಿ ಬಂದಿರೋದೆಲ್ಲ
ರೆಕಾರ್ಡೆಲ್ಲ ಇದೆ.
ಇವಾಗ ಬ್ರದರ್ ಬನ್ರಿ ಇಲ್ಲಿ,
ಬಾಚ್ಕೊಂಡ್ ಹೋಗಕ್ಕೆ.
ಬೇಡ, ಬೇರೆ ಅನಾಥಾಶ್ರಮಕ್ಕೆ
ಏಯ್ ಇರಮ್ಮ, ನೀ ಸುಮ್ಮನೆ.
ನಿಮ್ಮನ್ನೇನಂತ ಕರೆಸ್ತೇನೆ ನಾನು?
ನಮ್ಗೇನ್ ಆಶ್ರಮಕ್ಕೆ ಏನ್ ಬೇಡ, ಬಡ ಮಕ್ಳಿಗೆ ಹೆಲ್ಪ್ ಆಗ್ಲಿ,
ಇವಾಗ ಅವ್ರ ರಿಲೇಷನ್ ಕರ್ಸಿ ಒಂದು ಎರಡು ದಿನ ಟೈಮ್ ತಗೊಂಡು
ಹಾ
ಅದಕ್ಕೋಸ್ಕರ ಬಂದು ಎಲ್ಲ ಲೈವಲ್ಲೇ ಎಲ್ಲ ಓಪನ್ ಮಾಡಿ ನೋಡೋಣ ಅಂತಾನೆ
ಮಾತಾಡ್ಬಿಟ್ಟು ನಮ್ಮ ಏರಿಯಾ ಪೊಲೀಸ್, ನಮ್ಮ ಏರಿಯಾ ಸರ್ಕಲ್ನ ಕರ್ಸ್ಬಿಟ್ಟು
ಹಾ ಆಯ್ತಾ ಅಣ್ಣ?
ಹೇಳಿದ್ದು.
ಅವರು ನೋಡಿ ಸರ್, ನಮ್ಮ ಏರಿಯಾ ಸರ್ಕಲ್ನ ಕರ್ಸ್ಬಿಟ್ಟು ಅವ್ರನ್ನ ಕರ್ಸಿ ಅವ್ರ ಮುಂದೆ ಅವ್ರ ಸಾ ಫ್ಯಾಮಿಲಿನ ಕರ್ಸ್ಬಿಟ್ಟು ಕೂತ್ಕೊಂಡು ಈಗ ನೀವೇನು ರೆಕಾರ್ಡ್ ಇಟ್ಕೊಂಡಿದ್ದೀರೋ, ಆಶ್ರಮಕ್ಕೆ ಸೇರ್ಬೇಕು ಅಂತ ಇದ್ದೀರೋ, ಆ ನಾವು ಆಶ್ರಮ ಅವರು ಅವ್ರು ಕೇಳಿ ಕೇಳಿ
ನಿಮ್ಗೆ ಏನಂತ ಹೇಳ್ಬಿಟ್ಟು ಕಳಿಸ್ತಾರೆ. ಹಾಂ
ಹೇಳಿ ಹೇಳಿ ಹೇಳಿ
ಆಶ್ರಮಕ್ಕೆ ಹೋಗ್ಬೇಕು ಅನ್ ಅಂದ್ರಿಗೆ ಕಣ್ಣು ಕಾಲು ಕೈ ಕಾಲು ಏನಿಲ್ಲದೆ ಇರೋ ಅಂಥವ್ರಿಗೆ ಹೋಗಿ ಅವ್ರಿಗೆ ಅವ್ರಿಗೆ ಸ್ವಲ್ಪ ಅವ್ರ ಕಷ್ಟಕ್ಕೆ ಸುಖಕ್ಕೆ ಆಗ್ತದೆ, ಆ ಹೆಲ್ಪಿಂಗ್ ನೇಚರ್ ಆಗ್ತದೆ.
ಅಲ್ಲೇ ಬೇಡ.
ಅಂಥವ್ರು ಮಾಡಲಿ, ಅವ್ರ ಅವ್ರ ಸಂಬಂಧಿಕರು ಅವರು ಹೇಳಲಿ. ನಮ್ಮ ನಮ್ಮ ಪೊಲೀಸವ್ರು ಬರ್ತಾರೆ, ನಮ್ಮ ಏರಿಯಾ
ಖಂಡಿತ ನಮ್ಮ ಸಪೋರ್ಟು ಇದೆ ಹಂಡ್ರೆಡ್ ಪರ್ಸೆಂಟ್.
ಸರ್ಕಲ್ಲು ಹಾಂ ಮಾಡಿ
ಖಂಡಿತ ಮಾಡಿ ಮಾಡಿ.
ಸರ್. ನಾವು ಅವ್ರನ್ನ ಯಾವತ್ತು ಬರ್ನ್ ಮಾಡಿದ ದಿವಸ ಒನ್ ಅವರ್ ನಾವು ಆಚೆ ಕೂತ್ಕೊಂಡು ಮಾತಾಡ್ತೀವಿ. ಯಾಕೆ ಅಂದ್ರೆ ಇದೇನಾದ್ರೂ ತಗೊಂಬಂದ್ರೆ ಈ ರೀತಿ ಮಾತುಕತೆ ಎಲ್ಲ ನಡೀತದೆ ಅಂತೇಳಿ ನಾವೇನ್ ಮಾಡ್ತೀವಿ, ಒಬ್ಬರಿಗೆ ತಗೋಬಾರ್ದು, ಒಂದ್ ಆಶ್ರಮ ತಗೋಬಾರ್ದು, ಹತ್ತಾರು ಜನಕ್ಕೆ ಹೋಗ್ಲಿ. ಯಾರ್ಯಾರು ಅಂಗಾಲು ಕಣ್ಣು ಬಡ ಮಕ್ಕಳು ಓದಕ್ಕಿರಲ್ಲ, ತಿನ್ನಕ್ಕಿರಲ್ಲ, ಎಲ್ಲೆಲ್ಲೋ ಇರ್ತಾರೆ.
ಬಡ ಮಕ್ಕಳಿಗೆ
ಕಳಿಸಿ.
ವಿತ್ತು ಪ್ರೂಫ್ ಸಮೇತ ಏನಾದ್ರೂ ಒಂದು ಅವ್ರ ಕಿವಿ ಕೇಳಿಸಲ್ಲ ಅಂದ್ರೆ ತಗೊಂಡ್ರು ವಿತ್ತು ಬಿಲ್ಲು ಸಮೇತ, ಒಂದು media ಆಗಿರ್ಲಿ, ಇಲ್ಲ ಅವ್ರ ರಿಲೇಷನ್ ಆಗಿರ್ಲಿ, ಇಲ್ಲ ಇಲ್ಲಿರೋರಾಗಿರ್ಲಿ, ಪ್ರತಿಯೊಬ್ಬರಿಗೂ ಸರ್ ಯಾರ ದುಡ್ಡು ಯಾರಿಗೂ ಬೇಡ ಇಲ್ಲಿ. ಅವ್ರು ಏನು ಹೇಳಿದಾರೆ ಅದನ್ನ ನೋಡಕ್ ಬಂದಿದೀವಿ ಅಷ್ಟೇ, ನಾವು ತಗೊಳಕ್ಕೂ ಬಂದಿಲ್ಲ. ನೀವು ತಗೊಂಡೋಗ್ ಕೊಡಿ ಅಂದ್ರೆ ತಗೊಂಡೋಗ್ ಕೊಡ್ತೀವಿ, ಎಲ್ಲರಿಗೂ ಹಂಚ್ತೀವಿ, ಇಷ್ಟೇನೆ. ಇದು ಬಿಟ್ಟು ಬೇರೆ ಇನ್ನೇನಿಲ್ಲ. ಇದನ್ನ ಕಾನೂನು ಪ್ರಕಾರನ ಲಾಯರು, ಪೊಲೀಸವರು ಎಲ್ಲರ ಮುಖಾಂತರಿಂದಾನೇ ತಗೊಂಡೋಗ್ತೀವಿ, ಇಷ್ಟೇನೆ. ಇದು ನಮ್ಮ ಆಶ್ರಮಕ್ಕೆ ಒಂದಕ್ಕೆ ಬೇಡ ಸರ್, ನಮ್ಮ ಆಶ್ರಮಕ್ಕೆ ಒಂದು ಬೇಡ, ಯಾವ ಆಶ್ರಮಕ್ಕೂ ಬೇಡ. ಯಾರು ಹಣದ ಮೇಲೆ ಇರ್ತಾರೆ, ಯಾರು ಪ್ರಾಬ್ಲಮ್ ಇರುತ್ತೆ ಅವ್ರಿಗೆ ಅಷ್ಟೇನೆ.
ಹಾಂ ಖಂಡಿತ. ಆಮೇಲೆ ಇನ್ನೊಂದು ಹೇಳ್ತೀನಿ, ನನಗೆ ಓಪನ್ ಆಗಿ ಹೇಳ್ತೀನಿ, ಎಲ್ಲ ಫೋನ್ ಮಾಡಿ ನಾನು ನೋಡ್ಕೊಂಡಿದ್ದೀನಿ, ನನಗರ್ಧ ಬರ್ಬೇಕು, ಅದಾಗಬೇಕು, ಇಲ್ಲ ನಮ್ಗೆ ಗೊತ್ತು, ಕಾನೂನು ಗೊತ್ತು, ಇನ್ನೊಂದು ಮತ್ತೊಂದು ಅಂತ ಮಾತಾಡೋದು. ಪ್ರತಿಯೊಂದು ಲೀಗಲ್ ಆಗಿರೋದಕ್ಕೆ media ಮುಂದೆನೇ ಗೊತ್ತಾಗ್ಲಿ ಅಂತ ಕರ್ಕೊಂಬಂದಿದ್ದು ಅಂತ. ಯಾವ ಸಿಂಗಲ್ ರುಪಿನೂ ಬೇಡ. ಅವ್ರು ಹೇಳ್ತಾ ಇದ್ದಾರೆ ಯಾವ ಆಶ್ರಮಕ್ಕಾದ್ರೂ ಕೊಡಲಿ, ಬಡ ಮಕ್ಳಿಗೆ ಹೆಲ್ಪ್ ಆಗಲಿ ಅಷ್ಟೇ ನನ್ನ ಉದ್ದೇಶನೂ ಇದ್ದಿದ್ದು ಅಷ್ಟೇ. ಲೀಗಲ್ ಆಗಿ ಹಂಗೆ ಮಾಡ್ಬಿಡ್ಲಿ ಅಷ್ಟೇನೆ.
ಅದನ್ನೇ ಮೇಡಮ್ ಮಾಡೋದು.
ಎಲ್ಲ ನಾವೇ ವಹಿಸ್ಕೊತೀವಿ ಬಿಡಿ, ಅಷ್ಟೇ.
ಅದು ಹೇಳ್ಬಿಡಿ, ಮುಂದೆ ಬನ್ನಿ, ಬನ್ನಿ ಬನ್ನಿ ಮುಂದೆ ಬನ್ನಿ.
ಒಂದೇ ನೀವು ವಹಿಸ್ಕೊಳ್ಳೋದಾರೆ ನಾವು ವಹಿಸ್ಕೊತೀವಿ.
ಹಾಂ ಹೇಳ್ತೀನಿ.
ಬಿಟ್ಟು ಲಾಯರ್ ಪ್ರಕಾರ ನಾವು ಲಾಯರ್
ಹಾಂ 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 ಬಿಡಿ.
ಕೊಡ್ಬೇಕಂತೆಲ್ಲ ನಾವು ಲಾಯರ್ ನಿಕ್ತೀವಮ್ಮ, ನಾವು ಲಾಯರ್
ಹಾಂ ಹಾಂ ಬಿಡಿ ಮೇಡಮ್, ಮಡಗ್ಲಿ ಬಿಡಿ, ಬೇಡ ಬಿಡಿ.
ಒಂದ್ ನಿಮಿಷ ಇರಿ, ಅವರು ಮಾತಾಡ್ಲಿ, ಅವರು
ನಾವು ಲಾಯರ್ ನಿಕ್ತೀವಿ.
ಹಾಂ ಮಾತಾಡಿ ಬಿಡಿ ಬಿಡಿ ಮಾತಾಡಿ.
ಮಾತಾಡಿ.
ನಾವು ಲಾಯರ್ ಇರೋದೇ ನಾವು ಲೀಗಲ್ ಮಾಡಿಸ್ತೀವಿ, ಯಾವ ತಪ್ಪು ಇಲ್ಲ ಇದರಲ್ಲಿ, ಕಾನೂನು ಪ್ರಕಾರವಾಗೇ ನಡೀತೆ. ನಾವೇ ವಹಿಸ್ಕೊಂತೀವಪ್ಪ, ಯಾರ್ದನ ಕೊಟ್ಕೊಂತೀವಿ, ನಮ್ಮ ಇಷ್ಟ ಅದು.
ಬಡವ್ರಿಗೆ ಕೊಡ್ಲಿ, ವಿತ್ ಬಿಲ್ಲೆ ಬಿಲ್ಲೆ ವಿತ್ ಬಿಲ್ಲೆ ವಿತ್ ಬಿಲ್ಲೆ
ಕೊಡ್ತೀವೋ ನಾವಾ ತಂಗಿ ಆಗ್ಬೇಕು ಸಂಬಂಧದಲ್ಲಿ ಐತೆ, ಕೊಡ್ತೀವಿ ಬಿಡಿ.
ಐತೆ.
ಕೊಡಿ.
ಹಾಂ ನೋಡಿ, ಅವ್ರ ಪಕ್ಕದ ಮನೆಯವರು ಅವ್ರ ರಿಲೇಷನ್ ಅಂತೆ, ಅವ್ರು ವಹಿಸ್ಕೊಂಡಿರ್ತದೆ. ಅದಾದ್ಮೇಲೆ ಕಾನೂನು ರೀತಿಲಿ ಏನಿದೆ, ಅವ್ರು ಯಾವ ಆಶ್ರಮಕ್ಕಾದ್ರು ಒಂದ್ ನಿಮಿಷ ಅಮ್ಮ, ಅವ್ರು ಯಾರಾದ್ರೂ ಬರ್ಲಿ, ಅವ್ರು ಯಾರಾದ್ರೂ ಬರ್ಲಿ, ರೋಡಲ್ಲಿ ಹೋಗೋರು ಕೊಡ್ಲಿ.
ಅವ್ರ ರಿಲೇಟಿವ್ ಬರ್ತಾರೆ, ಅವ್ರ ಅಕ್ಕ ಇದ್ದಾರೆ, ಅವ್ರ ಅತ್ತೆ ಇದ್ದಾರೆ, ಏ ಅವರು ಬರ್ಲಿ,
ಇಲ್ಲ, ಅವ್ರು ಏನು ಅವರು ಬರ್ಲಿ, ಇವರು ಬರ್ಲಿ,
ಅದೇ ಅದೇ ಅಮ್ಮ, ಅದೇ ಅಮ್ಮ,
ಅವ್ರ ರಿಲೇಟಿವ್ ಅತ್ತೆ ಇದ್ದಾರೆ, ಅಣ್ಣ ಇದ್ದಾರೆ, ತಮ್ಮ ಇದ್ದಾರೆ,
ನೀವು ಬರ್ಬೇಕು, ನೀವು ಬರ್ಲಿ, ನೀವು ಬರ್ಬೇಕು.
ಆಯ್ತು
ಅಕ್ಕ ಇದ್ದಾರೆ, ಬರ್ಲಿ.
ಅಲ್ಲ, ಅವತ್ತು ಹಾಸ್ಪಿಟ್ಲಲ್ಲಿಂದ ಯಾರು ನೋಡಕ್ ಬರ್ಲಿಲ್ಲ.
ಯಾರು ಬಂದೇ ಇಲ್ವಲ್ಲಮ್ಮ ಅವತ್ತು?
ಇಲ್ಲಿಂದ ಕರ್ಕೊಂಡು ಹೋಗಕ್ ಯಾರು ಬಂದಿದ್ರು?
ಎಲ್ಲಿಂದ ನಾವು
ಯಾರು ಬರಲ್ಲ ಅಂತ
ಹಾಸ್ಪಿಟ್ಲಿಂದ
ಕರ್ಸಿದ್ದು, ನಾವು ಈ ಅಮ್ಮನ್
ಆಯ್ತು.
ನೀವೇ ರಿಲೇಷನ್ ಅಲ್ವಾ?
ಕರ್ಸಿದ್ದು.
ನೀವೇ ಕರ್ಕೊಂಡು ಹೋಗೋದಾಗಿತ್ತಲ್ವಾ?
ಆ ನನ್ ಕಾಲ್ ಸರಿ ಇಲ್ಲ, ಕಾಲ್ ಸರಿ ಇಲ್ಲ.
ಹಾ, ನಿಮ್ ಕಾಲ್ ಸರಿ ಇಲ್ಲ, ಬೇರೆಯವ್ರ ಕಾಲ್ ಸರಿ ಇಲ್ವಾ?
ಇಲ್ವಾ?
ಇವ್ರ ಕಾಲ್ ಸರಿ ಇಲ್ವಾ?
ನಾನ್ ನೋಡ್ಕೊಂಡಿದೀನಿ ನಡಿಯಪ್ಪ,
ಇವ್ರ ಊರ್ ಮೇಲೆ ಹೋಗಿದ್ರಪ್ಪ,
ಹಾ ಏ ಬಿಡಿ ಬಿಡಿ
ನೋಡ್ಕೊಂಡಿದ್ದೀನಿ.
ಎಲ್ಲಿದ್ರು ಇವ್ರು?
ಬಿಡಿ
ಅಕ್ಕ ಹೇಳ್ತಾರೆ, ನೀನ್ ಮಾತಾಡ್ಬೇಡ
ಊರ್ ಮೇಲಿದ್ರು
ಏ ಅಪ್ಪ,
ಜಾಸ್ತಿ.
ಯಾಕೆ ಊರಲ್ಲಿ
ಇವಾಗ ನೀವು ಆ ಥರ ಎಲ್ಲ ಮಾತಾಡ್ಬೇಡಿ.
ಅವಾಗ ಹೆಂಗ್ ಮಾತಾಡ್ದೆ, ಇವಾಗ ಹೆಂಗ್ ಮಾತಾಡ್ದೆ ಅನ್ನೋದು ನಮ್ಗ್ ಗೊತ್ತು.
ಊರಲ್ಲಿದ್ರು ಊರಲ್ಲಿದ್ರು.
ಇದು.
ಆಶ್ರಮ ಎಲ್ಲ ಡೋಂಗಿ ಆಶ್ರಮನೇ ಅಂತ ಬರ್ಕೊಡ್ತೀನಿ ಇವಾಗ್ಲೇನೆ.
ಸರ್, ಇದು ರಿಲೇಷನ್ ರಿಲೇಷನ್ಗೆ ಕೇಳಿಸ್ಕೊಳ್ಳಿ.
ನಾವ್ ನೋಡಿದೀವಿ.
ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ
ನೋಡಿ, ಒಂದು ಒಂದ್ ಹೇಳ್ತೀನಿ ಅರ್ಥ ಮಾಡ್ಕೊಳ್ಳಿ. ಬದುಕಿರುವಾಗ ಮನುಷ್ಯ ಬದುಕಿರುವಾಗ ಯಾವ ಸಂಬಂಧಗಳು ಇಲ್ಲ. ಅವ್ರು ಮಾಡಿದ ಆಸ್ತಿ ಹಣ ಆಸ್ತಿಗೆ ಸಂಬಂಧಗಳು ಉಟ್ಕೊಂತವೆ ಅನ್ನೋದಕ್ಕೆ ದೊಡ್ಡ ಉದಾಹರಣೆ ಇವ್ರು ಮಾ ಇವ್ರೇನ್ ಮಾತಾಡ್ತಾ ಇದ್ದಾರೆ. ಇವ್ರ ಬಗ್ಗೆ ನನ್ನ ಹತ್ರ ಕೇಳಿರೋ ವಿಡಿಯೋಗಳಿದೆ, ಆಡಿಯೋಗಳಿದೆ, ಪ್ರತಿಯೊಂದು ನಿಮ್ ಪ್ರೂಫ್ ಸಮೇತ ಕೊಡ್ತೀನಿ. ಒಂದೇ ಒಂದು ಸಾಸಿವೆ ಕಾಳಷ್ಟು ಜನಧ್ವನಿ ಸೇವಾ ಟ್ರಸ್ಟ್ ಫೇಕ್ ಮಾಡಿದೆ ಅಂದ್ರೆ media ಮುಂದೆ ಹೇಳ್ತಿದ್ದೀನಿ, ಹತ್ತು ಲಕ್ಷ ಅಲ್ಲ ಐವತ್ತು ಲಕ್ಷ ದಂಡ ಕೊಡ್ತೀನಿ ನಾನು. ಐವತ್ತು ಲಕ್ಷ ಸಾಲ ಮಾಡೋದು ಕೊಡ್ತೀನಿ. ಒಂದೇ ಒಂದು ಕಪ್ಪು ಚುಕ್ಕಿ ಬರೋ ಥರ ನಾನು ಮಾಡ್ಕೊಂಡಿಲ್ಲ. ಓಪನ್ ಆಗಿ ಹೇಳ್ತೀನಿ, ಯಾವ ಸಂಬಂಧಿಕರಾದ್ರೂ ಬರಲಿ, ಯಾರಾದ್ರೂ ಬರಲಿ, ಯಾರಾದ್ರೂ ವಹಿಸ್ಕೊಳ್ಳಿ, ನನಗೆ ಇದರಿಂದ ಸಿಂಗಲ್ ರುಪಿ ಬೇಡ. media ಕರ್ಕೊಂಡ್ ಬರ್ತಿರ್ಲಿಲ್ಲ, ಸರಿ ನಾ ತೀರ್ಕೊಂಡು ನೆಕ್ಸ್ಟ್ ಡೇ ಬಂದು ತುಂಬ್ಕೊಂಡು ಹೋಗ್ತಿದ್ದೆ. ನನಗೆ ದುಡ್ಡಿನ ಆಸೆ ಇಲ್ಲ ಸ್ವಾಮಿ, ಬಡವ್ರಿಗೆ ಹೆಲ್ಪ್ ಆಗಬೇಕು, ಬಡವ್ರ ಮಕ್ಳಿಗೆ ಎಜುಕೇಶನ್ಗೆ ಹೆಲ್ಪ್ ಆಗಬೇಕು ಅಂತ ಕರ್ಕೊಂಡ್ ಬಂದೆ ಹೊರತು ಯಾವುದೇ ಕೆಟ್ಟ ಉದ್ದೇಶ ಇಟ್ಕೊಂಡು ಬರಲಿಲ್ಲ, ಸರಿನಾ? ಇವತ್ತು ಆಶ್ರಮ ಸರಿ ಇಲ್ವಂತೆ, ಅವತ್ತು ನೋಡ್ಕೊಂಡಾಗ ಮಾತಾಡಿದಾಗ ಎಲ್ಲ ಚೆನ್ನಾಗಿತ್ತಂತೆ, ಇವತ್ತು ನಾವು ಸರಿ ಇಲ್ವಂತೆ. ಪರವಾಗಿಲ್ಲ, ನಾನು ಮೀಡಿಯಾದವ್ರಿಗೂ ಹೇಳಿದ್ದಿದೆ ಸರ್, ದುಡ್ಡಿದೆ, ಒಡವೆ ಇದೆ, ಇಷ್ಟೇ ಹೇಳಿದ್ದಾರೆ, ಹಿಂಗೆ ಹೇಳಿದ್ದಾರೆ, ನನ್ನ ಹತ್ರ ಡಾಕ್ಯುಮೆಂಟ್ಸ್ ಇದೆ, ವಿಡಿಯೋ ಇದೆ ಅಂತ ಪ್ರತಿಯೊಂದು ರೆಕಾರ್ಡ್ ಸಮೇತ ಮಾತಾಡಿ ಕರ್ಕೊಂಡ್ ಬಂದಿದ್ದೀನಿ. ಏನಿದೆ ಏನಿಲ್ಲ, ಏನೋ ಸಿಗುತ್ತೆ ಅಂತ ಕರ್ಕೊಂಡ್ ಬರ್ಲಿಲ್ಲ. ಬಡ ಮಕ್ಳು ಎಜುಕೇಶನ್ಗೆ ಹೋಗ್ಬೇಕು ಅಂತ ಕರ್ಕೊಂಡ್ ಬಂದಿದ್ದು ನಾನು, ಸರಿನಾ? ನಾನು ವಿತ್ತು ವಿಡಿಯೋ ಸಮೇತ ಪ್ರೂಫ್ ಸಮೇತ ಕೊಡ್ತೀನಿ ಅಂತ ಹೇಳಿದ್ದು. ಅವರೇ ಮುಂದೆ ನಿಂತ್ಕೊಂಡು ಮಾಡ್ತೀನಿ ಅಂದ್ರೆ ಸಂತೋಷ. ಯಾವ್ದಾದ್ರು ಮಾಡ್ಲಿ, ಎಲ್ರಿಗೂ ಒಳ್ಳೇದಾಗ್ಲಿ ಅಷ್ಟೇ.
ಸರ್, ಇನ್ನೊಂದು ಲಾಸ್ಟು ನೀವು ಒಂದು ಕೇಳಿದ್ರಿ. ಈಗ ಲಾಯರ್ ಇದ್ದಾರೆ, ಒಬ್ಬರು ಬಾಕಿ ಇದ್ದು ಪೊಲೀಸವರು, ಪೊಲೀಸವ್ರನ್ನ ಕರೆಸಿ ಆಯ್ತಾ, ಇಲ್ಲ ನಾವೇ ಸ್ಟೇಷನ್ ಹತ್ರ ಹೋಗಿ ಇವ್ರು ಅಕ್ಕಪಕ್ಕ ಇದಾರಲ್ಲ ಅವ್ರು ವಹಿಸ್ಕೋತ ಇವ್ರು ವಹಿಸ್ಕೋತ ಯಾರು ಬೇಕಾದ್ರೂ ವಹಿಸ್ಕೊಳ್ಳಿ. ಲಾಯರ್ ಜೊತೆಲಿ ಇರ್ತಾರೆ, ಪೊಲೀಸವರು ಜೊತೆನಲ್ಲಿ ಇರ್ತಾರೆ. ಪೊಲೀಸ್ ಸ್ಟೇಷನ್ ಬೇಕಾದ್ರೂ ಹೋಗ್ಬಿಟ್ಟು ಯಾರು ದೊಡ್ಡವರು ಪೊಲೀಸ್ ಸರ್ಕಲ್ ಅಂತ ಇರ್ತಾರಲ್ಲ ಅವ್ರ ಮುಖಾಂತರ ಅವ್ರು ಏನು ದೋ ಅನ್ನೋದು ಹೇಳ್ತಾರೆ. ಅಲ್ಲಿ ನಾವು ತಿಳಿಸಿ ಅವ್ರು ವಹಿಸ್ಕೋತೀವಿ ಅಂದ್ರೆ ಅವರು ವಹಿಸ್ಕೊಳ್ಳಿ. ಫಸ್ಟು ಇದು ಅವ್ರ ಮನೆಯಲ್ಲಿ ಎಲ್ಲದಿಂದ ರಿಲೇಷನ್ ಎಲ್ಲರಿಗೂ ಗೊತ್ತು, ಅದು ರಿಲೇಷನ್ ಯಾವುದೇ ಕಾರಣಕ್ಕೆ ಬಂದಿಲ್ಲ.
ಬರ್ಲಿ.
ಅಕ್ಕಪಕ್ಕವರು ಹೇಳ್ತಿದ್ದಾರೆ ನಾವು ಅವ್ರು ಕೊಡ್ತೀವಿ ಇವ್ರು ಕೊಡ್ತೀವಿ,
ಆಮೇಲೆ ಬದುಕಿರುವಾಗ ಬದುಕಿರುವಾಗ ಯಾವ್ದಾದ್ರು ಸಂಬಂಧಿಕರು ನೋಡ್ಕೊಂಡಿದ್ರೆ ನಾವು ಬರೋ ಅವಶ್ಯಕತೆ ಇರ್ಲಿಲ್ಲ.
ಅವರೆಲ್ಲ ನೋಡ್ಕೊಂಡಿದ್ರೆ ನಾವು ಬರೋ ಅವಶ್ಯಕತೆ ಇರಲಿಲ್ಲ.
ಆಶ್ರಮದವ್ರು ಯಾಕೆ ಬರ್ತಾ ಇದ್ರು?
ಈಗ ಕ್ಲಿಯರ್ ಕಟ್ ಏನಂದ್ರೆ ಎಲ್ಲರೂ ಅವ್ರ ಮುಖಾಂತರದಿಂದ ನಾವು ಕೊಟ್ಬಿಟ್ರೆ ಮುಗೀತು.
ಯಾಕೆ ಅಂದ್ರೆ ಅಣ್ಣ ಒಂದ್ ನಿಮಿಷ ಸರ್. ಆಮೇಲೆ ನೋಡಿ, ದುಡ್ಡು ಕಾಸಿದ್ರೆ ನಾಳೆ ದಿನ ನಾವು ತಗೊಂಡೋದ್ರೆ ಯಾರಿಗೂ ತಿಳಿಸ್ತಾನೆ ಈ ಥರ ಆಗ್ಬಾರ್ದು, ಬಡ ಮಕ್ಳಿಗೆ ಬಡ ಆಶ್ರಮಕ್ಕೆ ಹೆಲ್ಪ್ ಆಗಬೇಕು, ಯಾರು ಇಲ್ದಾನೆ ಇರೋರ್ಗೆ ಉಪಯೋಗ ಆಗಬೇಕು ಅಂತೇಳಿ ಲೀಗಲ್ ಆಗಿ ತಗೊಂಡೋಗಕ್ ಮಾತ್ರ ಬಂದ್ವಿ ಹೊರ್ತು ಇಲ್ಲಿಗಲ್ ಕೆಲಸ ಮಾಡಕ್ ಬಂದಿಲ್ಲ. ನಮ್ಗೆ ಇದರಿಂದ ಏನೂ ಬೇಡ. ಲೀಗಲ್ ಆಗಿ ವಿಡಿಯೋ ಮುಂದೆ ಗೊತ್ತಾಯ್ತಾ, ಅವ್ರು ಹೇಳಿದಾರ, ನಮ್ಗೆ ಸಮಾಧಾನ ಆಯ್ತು.